ಹೇಗೇಗೋ ಪೂಜೆ ಮಾಡಬೇಡ, ಹೇಗೇಗೋ ಮಾಡಿದ್ರೆ ಹೇಗೇಗೋ ಆಗ್ತದೆ ನಿನ್ನ ಜೀವನ. ಹಾಗಾಗಿ ಒಂದ್ ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ರು. ನಾವೇನು ಮಾಡಿದ್ವು ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ನಮಗಿಷ್ಟ ಬಂದಾಗ ನಾವು ಮಾಡೋಕೆ ಶುರು ಮಾಡಿಬಿಟ್ರು. ಹೀಗೆ ಮಾಡೋಕೆ ಶುರು ಮಾಡಿ ದೇವರನ್ನು ದೂರ್ತೀವಿ, ದೇವರ ಸರಿ ಇಲ್ಲ. ಮನೆಯಲ್ಲಿ ಎಂತೆಂತಹ ಕೆಟ್ಟ ಸ್ಥಿತಿಗಳಿತ್ತು, ಒಬ್ಬ ಸಾಧಕ ಅವ್ರ ಮನೆಯಲ್ಲ ಶುರು ಮಾಡಿದ್ದಕ್ಕೆ, ಆ ಕ್ರಿಯೆಯನ್ನು ಶುರು ಮಾಡಿದ್ದಕ್ಕೆ ಇಡೀ ಮನೆ ಬದಲಾಗಿದೆ, ಪಾಸಿಟಿವ್ನೆಸ್ ಬಂದಿದೆ. ಯೋಗ ಅಂದ್ರೂ ಅದೇ. ಯೋಗ ಅಂದ್ರೆ ಏನು? ಕರ್ಮಸು ಕೌಶಲಂ. ನಿರಂತರವಾಗಿ ಸ್ಕಿಲ್ ಅನ್ನ ಸಾಧಿಸೋದೇನಿದೆ ಅದೇ ಯೋಗ. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳುವಂಥದ್ದು ಯೋಗ ಅಂದ್ರೇನು? ಕರ್ಮಸು ಕೌಶಲಂ. ನಿರಂತರ ನಿನ್ನ ನೈಪುಣ್ಯತೆಯನ್ನು ಗಳಿಸ್ತಾ ಹೋಗೋದೇ ಯೋಗ, ಕೂತ್ಕೊಳ್ಳೋದಲ್ಲ ಅಂತ.
ಮನಸ್ಸೇ ಓ ಮನಸ್ಸೇ ಎಂಥ ಮನಸ್ಸೇ ಮನಸ್ಸೇ.
ನೀವು ಹೇಳಿದ್ರಿ ಒಂದು ಒಳ್ಳೆ ಮಾತು, ಅಂದ್ಕೊಂಬಿಡಿ ಆಗ್ಬಿಡುತ್ತೆ, ಅಂದ್ಕೊಂಬಿಡಿ ಆಗ್ಬಿಡುತ್ತೆ ಅಂತ. ಹೇಗೆ ಅಂದ್ಕೋಬೇಕು, ಏನು ಮಾಡಬೇಕು?
ನೋಡಿ, ಕಳೆದ ವರ್ಷ ನಮ್ಮೊಬ್ಬ ಶಿಷ್ಯ ಇದೆ, ಅವನು ಒಂದು ಸಾಮಾನ್ಯ ಕೆಲಸಕ್ಕೆ ಹೋಗ್ತಾ ಇದ್ದ. ಅವನು ಪದೇ ಪದೇ ಮನೋಶಕ್ತಿಗೆ ಎರಡು ಬಾರಿ ಅಟೆಂಡ್ ಆದ. ನಾನು ಒಂದ್ಸರಿ ಸೆಕೆಂಡ್ ಟೈಮ್ ಅಟೆಂಡ್ ಆದಾಗ ಕೇಳಿದೆ, ನೀನು ಯಾಕೆ ಸೆಕೆಂಡ್ ಟೈಮು ಅಟೆಂಡ್ ಆಗ್ತಾ ಇದ್ದೀನಿ ಅಂತ.
ಓ, ಮತ್ತೆ ಬಂದಿದ್ರು ಅವರು.
ಮತ್ತೆ ಅಟೆಂಡ್ ಆದ. ಆ ರೀತಿ ಮೂರು ಸರಿ ಅಟೆಂಡ್ ಆಗಿದ್ದನು. ನಾನು ಕೇಳಿದೆ, ದೊಡ್ಡಬಳ್ಳಾಪುರದಲ್ಲಿ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದನು. ಗುರುಜಿ ಫಸ್ಟ್ ಟೈಮ್ ಅಟೆಂಡ್ ಆದೆ, ಹುಡುಗ, ಇನ್ನು ಇಪ್ಪತ್ತೆಂಟು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದ ಹುಡುಗ, ಮದುವೆ ಆಗ್ಬೇಕು ಅವನು, ಈ ವಯಸ್ಸಿರುವಂಥದ್ದು.
ಹ್ಞೂ, ಯಂಗ್ಸ್ಟರ್, ಬಹಳ ಕನಸುಗಳಿರೋ ವಯಸ್ಸದು.
ಹಾಗಾಗಿ ನಾನು ಕೇಳಿದಾಗ ಅವನು ಹೇಳ್ದ, ಫಸ್ಟ್ ಮನೋಶಕ್ತಿಗೆ ಅಟೆಂಡ್ ಆದಾಗ ಗುರುಜಿ ನಾನು ಒಂದು ಒಳ್ಳೆ ಬೈಕ್ ತಗೋಬೇಕು ಅಂತಿದ್ದೆ. ಯಾವುದೋ ಹೇಳ್ದ, ಒಂದು ಮೂರು ಲಕ್ಷದ ಒಂದು ಬೈಕ್ ಹೇಳಿ ತಗೋಬೇಕು ಅಂತಿದ್ದೆ. ಫಸ್ಟ್ ಮನೋಶಕ್ತಿಗೆ ಅಟೆಂಡ್ ಆಗಿ ಎರಡು ತಿಂಗಳಲ್ಲಿ ಆ ಬೈಕ್ ತಗೊಂಡನು.
ವಾವ್,
ನಮ್ಮ ಉದ್ದೇಶ ಅದಲ್ಲ, ನಮ್ಮ ಕಾರ್ಯಾಗಾರದ ಉದ್ದೇಶ ಹಣ ಮಾಡೋದು ಒಂದೇ ಅಥವಾ ಬೈಕ್ ತಗೊಳ್ಳೋದು ಒಂದೇ ಅದಲ್ಲ.
ಅದು ಬಂದವರಿಗೆಲ್ಲ ಬೈಕ್ ಕೊಡ್ಸೋದಲ್ಲ.
ಆದರೆ ಆ ಅದಲ್ಲ. ಆದರೆ ಅವನು ಹೇಳಿದ್ದು, ಓ ಆಯಿತು ಸರಿ.
ಓಕೆ,
ಎರಡನೇ ಸರಿ ಯಾಕೆ ಅಟೆಂಡ್ ಆದೆ? ಎರಡನೇ ಸರಿ ಕೆಲಸ ಮಾಡ್ತಾ ಇದ್ದೆ, ಅದೇ ಕೆಲಸ ಅದೇ ರೀತಿ ಆಗ್ತಾ ಇತ್ತು, ಮತ್ತು ಇಂಕ್ರಿಮೆಂಟ್ ಇರಲಿಲ್ಲ, ಅಷ್ಟೇ ಸಂಬಳದಲ್ಲಿದ್ದೆ ಎರಡು ವರ್ಷದಿಂದ. ಹಾಗಾಗಿ ಎರಡನೇ ಸರಿ ಅಟೆಂಡ್ ಆದಮೇಲೆ ಅವನು ಹೇಳಿದ್ದು ಆರು ತಿಂಗಳಲ್ಲಿ ಎರಡು ಬಾರಿ ಇಂಕ್ರಿಮೆಂಟ್ ಆಯಿತು ಅಂತ, ಟೂ ಟೈಮ್ಸ್. ಇದು ನಾನು ಅತಿಶಯೋಕ್ತಿ, ಅವನು ಏನು ಹೇಳ್ದೆ ಅದನ್ನು ಹೇಳ್ತಾ ಇದ್ದೀನಿ. ಎಷ್ಟು ಬಾರಿಗೆ ಇಂಕ್ರಿಮೆಂಟ್ ನನಗೆ ಯಾವುದೇ ಕೆಲಸ ಮಾಡಿ ಗೊತ್ತಿಲ್ಲದೆ ಇರೋದ್ರಿಂದ ಅದರ ಅದರ ಅರಿವಿಲ್ಲ. ಇವತ್ತು ಅವನು ಆ ರೀತಿ ಪದೇ ಪದೇ ಅಟೆಂಡ್ ಆಗಿ ನಮ್ಮ ವಾಲಂಟಿಯರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಅವನ ಜೀವನದಲ್ಲಿ ಈ ರೀತಿಯಾದಂಥ ಬೇರೆ ಬೇರೆಯ ಗೊಂದಲಗಳಿಂದ ಹೊರಗೆ ಬಂದಿದ್ದೀನಿ. ಒಬ್ಬನೇ ವಾಸ ಮಾಡ್ತಾನೆ, ಅವ್ರ ತಂದೆ ತಾಯಿ ಎಲ್ಲ ಮಂಡ್ಯದಲ್ಲಿ ಇರ್ತಾರೆ, ಇವನಿರೋದು ದೊಡ್ಡಬಳ್ಳಾಪುರ. ನಾನು ಮನೆ ಒಬ್ಬನೇ ಇರೋದ್ರಿಂದಾಗಿ ಬೇರೆ ಬೇರೆ ಥರ ಒತ್ತಡಗಳನ್ನು, ಮಾನಸಿಕ ಇದನ್ನು ಎದುರಿಸ್ತಾ ಇದ್ದೆ. ಈ ವರ್ಕ್ಶಾಪ್ ಆದಮೇಲೆ ಒಂದು ಇಂಕ್ರಿಮೆಂಟ್ ಆಯಿತು, ನಾನೇನು ತಗೋಬೇಕು ಅಂತಿದ್ದೆ ತಗೊಂಡೆ. ಕೆಲಸದಲ್ಲಿ ಬೇರೆ ಕಡೆ ಹೋಗಬೇಕು ಅಂತಿದ್ದೆ, ಮತ್ತು ಅವರೇ ಹೇಳಿದ್ರು ಇನ್ನೂ ಹೆಚ್ಚು ಸಂಬಳ ಕೊಡ್ತೀವಿ, ಇಲ್ಲೇ ಇರು, ಇಷ್ಟು ವರ್ಷ ಕೆಲಸ ಮಾಡಿದೆ ಇಲ್ಲೇ ಇರು ಅಂತ. ನಾ ಇದೊಂದು ಉದಾಹರಣೆ ಹೇಳ್ತಾ ಇರೋದು. ಈ ರೀತಿಯ ಹತ್ತಾರು ಉದಾಹರಣೆಗಳು. ಒಬ್ಬರು ಗಂಡ ಹೆಂಡತಿ ಡೈವರ್ಸ್ ಅಂತಕ್ಕೆ ಹೋಗಿದ್ರು.
ಅವರ ಮಗುವಿನ ಕಾರಣಕ್ಕೆ. ಮಗು ತೀರೋಗಿತ್ತು, ಆಯಾಯ ಒತ್ತಡ, ಇಲ್ಲ ಗಂಡ ಸರಿ ಇಲ್ಲ, ಹೆಂಡತಿ ಸರಿ ಇಲ್ಲ, ಈ ರೀತಿಯಾಗಿ ಮನೋಶಕ್ತಿ ಅಟೆಂಡ್ ಆದಮೇಲೆ ಇದಕ್ಕೆಲ್ಲ ನಾವೇ ಕಾರಣ. ಯಾವುದು ಗಮನ ಕೊಡಬೇಕಾಗಿತ್ತೋ ಆ ಸಮಯಕ್ಕೆ ಅದು ಗಮನ ಕೊಡದೇ ಇರೋ ಕಾರಣಕ್ಕೆ ಈ ಪರಿಸ್ಥಿತಿಗೆ ಬಂದಿದ್ದೀವಿ. ಇನ್ನು ಮುಂದೆ ಅದಾಗಬಾರದು ಅಂತ ಹೇಳಿ ಅದಾದ ಮೇಲೆ ಬೇರೆ ಬೇರೆಯ ವರ್ಕ್ಶಾಪ್ಗಳಿಗೆ ಅಟೆಂಡ್ ಆಗಿ ಇವತ್ತು ಆರಾಮಾಗಿ ಜೀವನ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಮನೆ ಕಟ್ಕೊಂಡಿದ್ದಾರೆ, ಎಷ್ಟೋ ಜನ ಕೆಲಸ ಉದ್ದಿಮೆ ಶುರು ಮಾಡಬೇಕು ಅಂತಿದ್ರು ಉದ್ದಿಮೆ ಶುರು ಮಾಡಿದ್ದಾರೆ. ಈ ರೀತಿ ಹತ್ತಾರು ಉದಾಹರಣೆಗಳು ನಮ್ಮ ಜೀವನದಲ್ಲಿ ನಾವು ನೋಡ್ತಾ ಇದ್ದೀವಿ. ಕೇವಲ ನಾನು ಆರ್ಥಿಕವಾಗಿ ಮಾತ್ರ ಹೇಳ್ತಾ ಇಲ್ಲ, ನಮ್ಮಲ್ಲಿ ಮನೋಶಕ್ತಿ ಈ ರೀತಿಯ ಬೇರೆ ಬೇರೆ ಥರದ ವಿಷಯಗಳನ್ನು ಕಲಿಸುವಂಥ, ದೈಹಿಕವಾಗಿ ಏನೋ ಹೇಳಿದಾಗೆ ಮೊದಲೇ ಬೇರೆ ಬೇರೆ ವಿಧಾನಗಳಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ಎಷ್ಟೋ ಜನಕ್ಕೆ ಶುಗರ್ ಇದ್ದವರು, ಬಿ ಪಿ ಇದ್ದವರು, ಬೇರೆ ಬೇರೆ ಥರದ ಮಾನಸಿಕವಾದ ದೈಹಿಕವಾದ ರೋಗಗಳನ್ನ ಇಟ್ಕೊಂಡು ಬಂದಂಥವರು ಹತ್ತಾರು ಜನ. ನಾನು ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟ್ ಇದೆ ಅಂತ ನಾನು ಹೇಳಲ್ಲ, ಯಾಕೆಂದ್ರೆ ನಾವು ಹೇಳ್ಕೊಟ್ಟದ್ದನ್ನು ಅವ್ರು ಪಾಲಿಸ್ಬೇಕು, ಬಹಳ ಮುಖ್ಯವಾದದ್ದು.
ಅದೇ ಭಾಳ ಮುಖ್ಯ.
ಅವ್ರು ಏನು ಅನ್ಕೊಳ್ತಾರೆ, ಬಂದ ತಕ್ಷಣ ನನ್ನ ಜೀವನ ಇಲ್ಲೇನೋ ಮ್ಯಾಜಿಕ್ ಮಾಡ್ತಾರೆ ಅಂತ,
ಇವ್ ನೀವು ನನ್ನ ತಲೆ ಮೇಲೆ ಕೈ ಇಟ್ಬಿಡಿ ಸರೋಗ್ಬಿಡ್ತೀನಿ ನನಗೆ.
ಸರಿ ಹೋಗ್ತದೆ ಅಂತ. ಇಲ್ಲ, ಆ ರೀತಿ ನಾನು ಪವಾಡ ಪುರುಷನೂ ಅಲ್ಲ, ನಾನೇನೋ ದೈವಿ ಪುರುಷನೂ ಅಲ್ಲ, ನಿಮ್ಮಂತೆ ಸಾಧಾರಣ ಮನುಷ್ಯ. ನಾನೇ ನನ್ನ ಜೀವನದಲ್ಲಿ ಕಂಡುಕೊಂಡಿದ್ದೀನಿ. ನಾನು ಏನನ್ನೇ ಹೇಳಬೇಕಾದ್ರೆ ನನ್ನ ಜೀವನದಲ್ಲಿ ನಡೆಯದ ವಿಷವನ್ ವಿಷಯವನ್ನ, ನನ್ನ ಅನುಭವಕ್ಕೆ ಬಾರದ ವಿಷಯವನ್ನು ನಾನು ಏನನ್ನೂ ಹೇಳಲ್ಲ. ಸುಮ್ಮನೆ ಹೇಳಬೇಕು, ಸುಮ್ಮನೆ ಕಲಿಸಬೇಕು, ಆ ಪ್ರಯತ್ನ ಮಾಡೋದೇ ಇಲ್ಲ. ನನ್ನ ಜೀವನದಲ್ಲಿ ಅದು ಅನುಭವಕ್ಕೆ ಬಂದಿದೆ, ನನ್ನ ಜೀವನಕ್ಕದು ಹೊಸ ದೃಷ್ಟಿಕೋನ ಕೊಟ್ಟಿದೆ, ನನ್ನ ಜೀವನವನ್ನು ಚೆನ್ನಾಗಿ ಮಾಡ್ಲಿಕ್ಕೆ ಈ ಸಾಧನೆಯಿಂದ, ಈ ಮಾರ್ಗದಿಂದ, ಈ ಧ್ಯಾನದಿಂದ, ಈ ಯೋಗದಿಂದ ಸಾಧ್ಯ ಇದೆ ಅಂತ ಅಂದಾಗ ಮಾತ್ರವೇ ನಾನು ಹೇಳ್ ಹೇಳಿರುವಂಥದ್ದು. ಅದಕ್ಕೆ ತಕ್ಕಂತೆ ಇವತ್ತು ಆ ಕಾರಣದಿಂದನೇ ಎಂಟತ್ತು ರೀತಿಯ ಶಿಬಿರಗಳ ಏನು ನಾನು ಡಿಸೈನ್ ಮಾಡಿದ್ದೀನಿ, ಎಲ್ಲವೂ ನನ್ನ ಜೀವನದ ಆದಂಥ ಅನುಭವದ ಆಧಾರದ ಮೇಲೆಯೇ. ಬ್ಲೈಂಡ್ಲಿ ಯಾವುದೂ ಇಲ್ಲ,
ಯಾವುದೋ ಅನ್ಸೈಂಟಿಫಿಕ್ ನೋಡೋಣ, ಎಕ್ಸ್ಪೆರಿಮೆಂಟ್ ಮಾಡೋಣ
ಇಲ್ಲವೇ ಇಲ್ಲ. ಹಾಂ, ನನ್ನ ಮೇಲೆ ನಾನು ಎಕ್ಸ್ಪೆರಿಮೆಂಟ್ ಮಾಡದ ಮೇಲೇ ನಾನು ಇನ್ನೊಬ್ಬರಿಗೆ ಹೇಳಲಿಕ್ಕೆ ಪ್ರಯತ್ನ ಮಾಡಿತ್ತು. ನಾನು ಹೇಳಿದ್ನಲ್ಲ, ಮನೋಶಕ್ತಿಯೇ ಹತ್ತು ವರ್ಷದ ನನ್ನ ಜೀವನದ ಅನುಭವ. ಎಲ್ಲಿ ಬಿದ್ದುವು, ಏನಾಯಿತು, ನನ್ನ ಮನಸ್ಥಿತಿ ಆ ಟೈಮಲ್ಲಿ ಏನಿತ್ತು, ಎಸ್ ಹೀಗಿರಬಾರದು, ಈ ರೀತಿಯ ಸ್ಥಿತಿಯಲ್ಲಿ ಕುತ್ಕೊಂಡು ನಾನು ಅನ್ಕೊಂಡಾಗ ಇದಾಗಿದೆ, ಆ ಕೆಲಸಗಳಾಗಿದೆ. ಒಳ್ಳೆಯ ಉದ್ದೇಶದಿಂದ ಮಾಡ್ತಾ ಇದ್ದೀವಿ, ಹತ್ತಾರು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಮಾಡ್ತಾ ಇದ್ದೀವಿ ಅನ್ನುವ ಭಾವದೊಂದಿಗೆ, ಶುದ್ಧವಾದ ಭಾವದೊಂದಿಗೆ, ಇಚ್ಛಾಶಕ್ತಿಯೊಂದಿಗೆ ಅವತ್ತು ಆ ನಾಲಿಗೆಯಲ್ಲಿ ಏನು ಬಂತೋ ಅದು ನಡೆದಿದೆಯಲ್ಲ. ಇದಕ್ಕಿಂತ ಉದಾಹರಣೆ ಏನು ಬೇಕು?
ಅಂದರೆ ನಾವು ಒಳ್ಳೇದು ಹೇಳಿದ್ರು ಆಗುತ್ತೆ, ಕೆಟ್ಟದ್ದು ಹೇಳಿದ್ರು ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ನೋಡಿ, ಶಕ್ತಿಗೆ ಇದು ಕೆಟ್ಟದ್ದು ಒಳ್ಳೇದು ಅಂತಿಲ್ಲ.
ಹ್ಞೂ
ನಾವು ಮಾಡ್ಕೊಂಡಿರೋದು, ಮನುಷ್ಯ ಮಾಡ್ಕೊಂಡಿರೋದು, ಇದು ಕೆಟ್ಟದ್ದು ಇದು ಒಳ್ಳೇದು ಅಂತ. ನಿಮಗೆ ಯಾವ್ದು ಆಗಲೋ ಅದು ಕೆಟ್ಟದ್ದು, ನಿಮಗೆ ಯಾವುದು ಚೆನ್ನಾಗಿದೆಯೋ ಅದು ಒಳ್ಳೇದು.
ಹ್ಞೂ
ಇದು ಮನುಷ್ಯ ಸಹಜ ಅಲ್ವಾ? ಈಗ ಭಾರತದಲ್ಲಿ ನಾವು ಲೆಫ್ಟ್ ಸೈಡೇ ಹೋಗಬೇಕು, ಇದು ಕಾನೂನು, ನಾವು ನಾವು ಮಾಡ್ಕೊಂಡಿರೋದು.
ಹ್ಞೂ
ಅಮೇರಿಕಾದಲ್ಲಿ ಲೆಫ್ಟ್ ಸೈಡ್ ಹೋದರೆ ಜೈಲಿಗೆ ಹಾಕ್ತಾರೆ, ಅಲ್ಲಿ ರೈಟ್ ಸೈಡ್ಗೆ ಹೋಗಬೇಕು, ನಿಯಮ ಬೇರೆ.
ಹಾಂ ಹೌದು, ಅಲ್ಲಿ ನಿಯಮ ಬೇರೆ.
ಈ ತಪ್ಪು ಸರಿ ಮಾಡ್ಕೊಂಡದ್ದು ಯಾರು?
ನಾವೇ
ನಾವೇ. ಇದು ಬೇಕು ಇದು ಬೇಡ ಅಂತ ಮಾಡ್ಕೊಂಡವ್ರು ಯಾರು? ನಾವೇ. ಹಾಗಾಗಿ ಎಲ್ಲವೂ ಮನಸ್ಸಿನ ಮೇಲೆ ನಿರ್ಧಾರ ಆಗಿದೆ.
ಅಂದರೆ ನಾವು ಒಳ್ಳೇದು ಹೇಳಿದ್ರು ಆಗ್ಬಿಡುತ್ತೆ, ಕೆಟ್ಟದ್ದು ಹೇಳಿದ್ರು ಆಗ್ಬಿಡುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ನೀವೀಗ ಸುಮ್ಮನೆ ಶುರು ಮಾಡಿ, ನನಗೆ ಯಾಕೋ ತಲೆನೋವು ಬರ್ತಂಗಿದೆ ಅಂತ ಅನ್ಕೊಳಕ್ ಶುರು ಮಾಡಿ. ಈಗ ಸಂಜೆ ಅಷ್ಟರಲ್ಲಿ ತಲೆನೋವು ಬರದೇ ಇದ್ರೆ ಕೇಳಿ, ಈಗ ಅನ್ಕೊಳಕ್ ಶುರು ಮಾಡಿದೆ, ಯಾಕೋ ಜ್ವರ ಬಂದಾಗ ಆಗ್ತಾ ಇದೆ ಅಂತ ಅನ್ಕೊಳಕ್ ಶುರು ಮಾಡಿ, ಸಂಜೆ ಅಷ್ಟರಲ್ಲಿ ಜ್ವರ ಬರದೇ ಇದ್ರೆ ಕೇಳಿ. ಮನಸ್ಥಿತಿ. ಹಾಗಾಗಿ ನಮ್ಮ ಹಿರಿಯರು ಮಾಡಿದ್ರು, ನೀವೇನೇ ಹೋಮ ಹವನ ಪೂಜೆ ಪುರಸ್ಕಾರ ಇವುಗಳನ್ನು ಮಾಡಿ, ಮಾಡೋ ಸಮಯದಲ್ಲಿ ನಿನ್ನ ಮನಸ್ಥಿತಿ ಹೇಗಿರಬೇಕು, ಚೆನ್ನಾಗಿರಬೇಕು, ಪಾಸಿಟಿವ್ ಆಗಿರಬೇಕು, ಧನಾತ್ಮಕವಾಗಿರ್ಬೇಕು. ಅದಕ್ಕೆ ಏನು ಮಾಡಿದ್ರು ಗೊತ್ತಾ? ಸ್ಟೆಪ್ ಬೈ ಸ್ಟೆಪ್ ಪ್ರಾಣಾಯಾಮ ಮಾಡು, ಧ್ಯಾನ ಮಾಡು, ಸಂಕಲ್ಪ ಮಾಡು, ಅದಾದ ಮೇಲೆ ನಿನ್ನ ಪೂಜೆಗಳನ್ನು ಶುರು ಮಾಡು. ಹೇಗೇಗೋ ಪೂಜೆ ಮಾಡಬೇಡ, ಹೇಗೇಗೋ ಮಾಡಿದ್ರೆ ಹೇಗೇಗೋ ಆಗ್ತದೆ ನಿನ್ನ ಜೀವನ. ಹಾಗಾಗಿ ಒಂದು ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ರು. ನಾವೇನು ಮಾಡಿದ್ವು ಅದನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ನಮಗಿಷ್ಟ ಬಂದಾಗ ನಾವು ಮಾಡೋಕ್ಕೆ ಶುರು ಮಾಡಿಬಿಟ್ರು. ಹೀಗೆ ಮಾಡೋಕ್ಕೆ ಶುರು ಮಾಡಿ ದೇವರೊಂದು ದೂರ್ತೀವಿ, ದೇವರ ಸರಿ ಇಲ್ಲ, ದೇವರಿಗೆ ಇದು ಒಳ್ಳೇದು ಕೆಟ್ಟದ್ದು ಗೊತ್ತಿಲ್ಲ ರೀ.
ಹ್ಞೂ
ಈಗ ಒಂದು ದೀಪ ಇದೆ, ದೀಪದಲ್ಲಿ ನೀವು ಮನೆಯೂ ಹಚ್ಚಬಹುದು, ಇನ್ನೊಂದು ಮನೆಯನ್ನು ಬೆಳಗ್ಬಹುದು, ಅದರಲ್ಲಿ ಬೇಕಾದರೆ ಬೇರೆ ಥರದ ಬತ್ತಿಗಳನ್ನು ಹಚ್ಕೋಬಹುದು ಅಲ್ವಾ?
ಹ್ಞೂ ಹ್ಞೂ
ದೀಪಕ್ಕೆ ಅದು ಇದು ತಪ್ಪು ಇದು ಸರಿ ಗೊತ್ತಿಲ್ಲ, ಆದರೆ ನೀವೇನು ಕೇಳ್ತಾ ಇದ್ದೀರಿ, ಅಪ್ಲಿಕೇಶನ್ ಸರಿಯಾಗಿ ಹಾಕ್ತಾ ಇದ್ದೀರಾ ಅನ್ನೋದು ಇಂಪಾರ್ಟೆಂಟ್. ಅಪ್ಲಿಕೇಶನ್ ತಪ್ಪಾಗಿ ಹಾಕ್ಬಿಟ್ಟು
ಹ್ಞೂ
ರಿಜೆಕ್ಟ್ ಆಗ್ತದೆ ಅದು. ಸರಿಯಾಗಿ ಅಪ್ಲಿಕೇಶನ್ ಆಗ್ತಾ ಇದ್ರೆ ರಿಜೆಕ್ಟ್ ಆದದಕ್ಕೆ ನೀವು ಭಗವಂತನ ದೂರಿದ್ರೆ ಏನು ಪ್ರಯೋಜನ, ಆ ಶಕ್ತಿನ ದೂರಿದ್ರೆ ಏನು ಪ್ರಯೋಜನ? ನೀವು ಸರಿಯಾಗಿ ಅಪ್ಲಿಕೇಶನ್ ಹಾಕಿ ಅದನ್ನು ಸರಿಯಾಗಿ ಬಳಸ್ಕೊಳ್ಳಿ. ಇನ್ನೊಂದು ಮನೆಯ ಹಚ್ಚೋದಕ್ಕೇನಾದರೂ ಆ ದೀಪವನ್ನು ಬೆಳಸ್ಕೊಂಡ್ರೆ ಅದೇ ಬೆಂಕಿ ನಿಮ್ಮ ಮನೇನೂ ಹಚ್ಕೋಬೋದು ಅಲ್ವಾ?
ಅಂದರೆ ಈಗ ನೋಡಿ, ನಮ್ಮಲ್ಲಿ ಅಶ್ವಿನಿ ದೇವತೆಗಳ ಕಾನ್ಸೆಪ್ಟ್ ಕೂಡ ಇತ್ತು, ಇದೆ ಇದೆ ಈಗಲೂ ಇದೆ. ಅಂದರೆ ಏಯ್ ಏನಾದ್ರು ಹೇಳಕ್ಕೆ ಮುಂಚೆ ಹುಷಾರಾಗಿ ಹೇಳಪ್ಪ, ಅಶ್ವಿನಿ ದೇವತೆಗಳು ಹೋಗ್ತಿರ್ತಾರೆ ಮೇಲೆ ಅಸ್ತು ಅಂದ್ಬಿಡ್ತಾರೆ ಅಂತ.
Yes, hundred percent
It is nothing but ಅವ್ರ ಮನಸ್ಸು.
ಮನಸ್ಸು. ನೋಡಿ, ನಮ್ಮ ಹಿರಿಯರು ಅದಕ್ಕೆ ಅಮೃತ ಬಿಂದು ಉಪನಿಷತ್ ಅಂತ ಒಂದಿದೆ. ಅವ್ರು ಹೇಳ್ತಾರೆ, ಮನೆಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹೋ. ಮನಸ್ಸೇ ನಿನ್ನ ಬಂಧನಕ್ಕೂ ಮೋಕ್ಷಕ್ಕೂ ಕಾರಣ. ಬಂಧನದಲ್ಲಿದ್ದಿ, ಕಷ್ಟದಲ್ಲಿದ್ದೆ, ನಿನ್ನ ಮನಸ್ಸೇ ಕಾರಣ. ನೀ ಸುಖದಲ್ಲಿದ್ದಿ, ಚೆನ್ನಾಗಿದ್ದಿ, ಅದಕ್ಕೆ ನಿನ್ನ ಮನಸ್ಸೇ ಕಾರಣ. ಹಾಗಾಗಿ ಮನಸ್ಸಿಗೆ ತರಬೇತಿ ಕೊಡು. ಹೇಗೆ ತರಬೇತಿ ಕೊಡೋದು? ಮೊದಲು ಅದನ್ನ ಕಲಿಬೇಕು. ಸುಮ್ಮನೆ ಹಿಂಗೆ ಹೇಳಿದ್ರೆ ಆಗೋದಿಲ್ಲ ಅದು.
ಹ್ಞೂ
ಅದಕ್ಕೊಂದು ಪ್ರೋಸೆಸ್, ಯಾವ ಸ್ಥಿತಿ ಇರಬೇಕು, ಯಾವ ಸ್ಥಿತಿಗೆ ಆ ಮನಸ್ಸನ್ನ ನಾವು ತಗೊಂಡು ಹೋಗ್ಬೋದು, ಯಾವ ಸ್ಥಿತಿಗೆ ನಮ್ಮ ಮನಸ್ಥಿತಿ ತಗೊಂಡು ಹೋದಾಗ ಏನ್ ಅನ್ಕೊಳ್ತೀವಿ ಅದನ್ನು ಹೇಗೆ ನಮ್ಮ ಜೀವನದಲ್ಲಿ ಆಗೋ ಹಾಗೆ ಮಾಡಬೇಕು, ಅದನ್ನ ಒಂದು ಪ್ರೋಸೆಸ್, ಅದನ್ನ ಕಲಿಬೇಕು ನಾವು.
ಸ್ಟೆಪ್ ಬೈ ಸ್ಟೆಪ್ ಹಂತಗಳಿರ್ತವೆ.
ಸ್ಟೆಪ್ ಬೈ ಸ್ಟೆಪ್ ಕಲಿಬೇಕು. ನಾವೇನ್ ಮಾಡ್ಬಿಡ್ತೀವಿ, ಪುಸ್ತಕ ಓದ್ಬಿಟ್ಟು ಈಗ ವಿಡಿಯೋ ನೋಡ್ಬಿಟ್ಟು ಅದನ್ನ ಪ್ರಾಕ್ಟೀಸ್ ಮಾಡಕ್ ಹೋದ್ರೆ ಅದರಲ್ಲಿ ತಪ್ಪು ಆಗಬಹುದು.
ಹ್ಞೂ
ಅದಕ್ಕೊಬ್ಬ ಮಾರ್ಗದರ್ಶಕ ಬೇಕೇ ಬೇಕು. ನನ್ನ ಪ್ರಕಾರ ಒಬ್ಬ ಗುರುವಿನ, ಅಥವಾ ಗುರು ಅಂತ ಅನ್ಕೊಳ್ಬೇಡಿ, ಯಾರೋ ಒಬ್ಬ ಮಾರ್ಗದರ್ಶಕ, ಅವನು ಗೈಡ್ ಅಂತಾನೆ ಅನ್ಕೊಳ್ಳಿ. ಆ ಗೈಡ್ ಮೂಲಕ ಅಥವಾ ಆ ಗುರುವಿನ ಮೂಲಕ ಈ ಪ್ರೋಸೆಸ್ ಅನ್ನ ಕಲೀರಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಜೀವನ ಬದಲಾಯಿಸ್ಕೋಬಹುದು. ನೋಡ್ರಿ, ಒಂದ್ ಹೇಳ್ತೀನಿ ನಾನು, ಆಯ್ತು ಬದಲಾಗ್ಲಿಲ್ಲ, ಕೆಟ್ಟದ್ದಂತೂ ಆಗಲ್ವಲ್ಲ, ಕೆಟ್ಟದ್ದಂತೂ ಆಗೋ ಪರಿಸ್ಥಿತಿ ಇಲ್ಲವೇ ಇಲ್ಲ. ನೋಡಿ ಕೃಷ್ ಏನ್ ಇಲ್ಲವೇ ಇಲ್ಲ.
ಕೆಟ್ಟದಂತ ಏನು ಕಲ್ಸೋದೇ ಇಲ್ಲ.
ಅಟ್ಲೀಸ್ಟ್ ನಿಮ್ಮ ಜೀವನವನ್ನು ಒಂದಷ್ಟು ಕ್ಷಣವನ್ನಾದ್ರೂ ಆರಾಮವಾಗಿ, ನಿರಾಳವಾಗಿ, ಆನಂದವಾಗಿ, ಸಂತೋಷವಾಗಾದ್ರೂ ಕಳೀತಿರಲ್ಲ.
ಇದು ತಾನೇ ಬೇಕಾ?
ಗುರುವಿನ ಗುರುವಿನ ಮಾರ್ಗದರ್ಶನದಲ್ಲಿ, ಸನ್ನಿಧಿಲಿ, ಆ ಟೈಮಲ್ಲಿ.
ಹೌದು, ಅಷ್ಟಾದರೂ ಆಗ್ತದಲ್ಲ. ಹಾಗಾಗಿ ಅದ್ಯಾಕೆ ವೇಸ್ಟ್ ಆಯಿತು, ಇದೆಲ್ಲ ಬೊಗಳೆ ಹೀಗೆ ಹೇಳ್ಕೊಂಡು ಕೂತ್ರೆ, ಅಂದ್ಕೊಂಡ ತಕ್ಷಣ ಆಗೋಗ್ತದ ಅಂತ ಅಂದ್ಕೊಂಡು ಕೂತ್ರೆ ಕೂತಲ್ಲೇ ಇರ್ತೀರಿ ಬಿಟ್ಟು ಇನ್ನೇನನ್ನು ನೀವು ಜೀವನದಲ್ಲಿ ಸಾಧನೆ ಮಾಡಕ್ ಸಾಧ್ಯ ಆಗಲ್ಲ. ದಯವಿಟ್ಟು ನಾನು ಹೇಳೋದು, ಹೊಸ ಹೊಸ ವಿಧಾನಗಳನ್ನು ಕಲೀರಿ, ಜೀವನದಲ್ಲಿ ಕೂಪಮಂಡಕಗಳಾಗಬೇಡಿ ಅಂತ. ಹೊಸ ಹೊಸ ಜ್ಞಾನವನ್ನು ಕಲೀರಿ, ತಿಳಿರಿ, ಹೋಗಿ ಓಡಾಡಿ, ನಿಮ್ಮ ಜೀವನ ಇನ್ನೂ ಸುಂದರ ಮಾಡಿಕೊಳ್ಳಬಹುದು. ಅದು ನಿಮ್ಮ ಕೈನಲ್ಲೇ ಇದೆ, ಇನ್ಯಾರ ಕೈನಲ್ಲೂ ಇಲ್ಲ. ಅದು ಹೇಗೆ ನೋಡಿ, ನಮಗೆ ಎಷ್ಟೋ ವರ್ಷಗಳಿಗೆ ಗೊತ್ತಾಗ್ಲಿಲ್ಲ ಅದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ, ಆ ಅಪ್ಲಿಕೇಶನ್ ಹೇಗೆ ತುಂಬಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಆ ಕಾರಣಕ್ಕಾಗಿ ಮನೋಶಕ್ತಿ ಮಾಡಿದ್ದು. ಅದೊಂದು ಪ್ರೋಸೆಸ್. ಹೀಗೆ ಸ್ಟೆಪ್ ಬೈ ಸ್ಟೆಪ್ ಹೀಗೆ ಮಾಡಿದ್ರೆ, ಹೀಗೆ ಇಟ್ಕೊಂಡ್ರೆ, ನಿಮ್ಮ ಮನಸ್ಥಿತಿನ ಹೀಗೆಲ್ಲ ಆದಾಗ ಈ ರೀತಿ ಇಟ್ಕೊಂಡ್ರೆ, ಅದಕ್ಕೆ ಸಂಬಂಧಪಟ್ಟ ಈ ರೀತಿಯ ಮುದ್ರೆಗಳನ್ನು ಅಭ್ಯಾಸ ಮಾಡಿದ್ರೆ, ಬಹಳ ಪವರ್ಫುಲ್ ಆದದ್ದು ಮುದ್ರೆಗಳು, ಅದನ್ನು ಅಭ್ಯಾಸ ಅದರ ಜೊತೆ ಜೊತೆಗೆ ಜೋಡಿಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೀವನವನ್ನ ನಾವು ನಮಗೆ ಬೇಕಾದಂತೆ ಬದಲಾಯಿಸಿಕೊಳ್ಳಬಹುದು. ಅದರಲ್ಲಿ ಯಾವ ಅನುಮಾನನೂ ಇಲ್ಲ. ನೀವು ಅನುಮಾನನೇ ಇಟ್ಕೋಬೇಡಿ. ಈಗ ಅನುಮಾನ ಇಟ್ಕೊಂಡ್ರೆ ಏನಾಗ್ತದೆ? ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಸಂಶಯಾತ್ಮ ವಿನಶ್ಯತಿ.
ಅಂದರೆ
ಯಾರು ಸಂಶಯದಲ್ಲಿ ಬದುಕ್ತಾ ಇದೆಯೋ, ನೀನು ಈ ಲೋಕ ಅಲ್ಲ, ನೀನು ಯಾವ ಲೋಕದಲ್ಲಿ ಹೋದ್ರೂ ಅಲ್ಲೂ ನಾಶನೇ ಹೊಂದುತ್ತೀಯ. ಬರೀ ಭೂಮಿನಲ್ಲಲ್ಲ, ಇನ್ಯಾವುದೋ ಲೋಕಗಳಿದೆ ಅಂತ ಹೇಳ್ತಾರಲ್ಲ, ಆ ಲೋಕಗಳಿಗೆ ಹೋದ್ರೂ ನೀನು ನಾಶವೇ ಆಗ್ತೀಯ. ಅಲ್ಲಿ ಒಳ್ಳೆಯ ನೆಮ್ಮದಿ ಜೀವನ ಕಟ್ಕೊಳಕ್ಕಾಗಲ್ಲ. ಅದಕ್ಕೇನ್ ಮಾಡಬೇಕು? ಶ್ರದ್ಧವಾನ್ ಲಭತೆ ಜ್ಞಾನಂ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದು, ಶ್ರದ್ಧೆ ಇದ್ದವನಿಗೆ ಮಾತ್ರ ಫಲ, ನಂಬಿಕೆ ಇದ್ದವನಿಗೆ ಮಾತ್ರ ಫಲ, ಸಂಶಯ ಇದ್ದವನಿಗೆ, ಅನುಮಾನ ಇದ್ದವನಿಗೆ ಜೀವನ ದುಸ್ತರ. ನೀವು ಹೇಳಿದಾಗೆ ಕುಟುಂಬದಲ್ಲೂ ಅಷ್ಟೆ, ಎಷ್ಟೋ ಕುಟುಂಬಗಳು ಹಾಳಾಗೋದಕ್ಕೇನು ಕಾರಣ? ಅನುಮಾನ. ಹಾಗಾಗಿ ಕೃಷ್ಣ ಹೇಳಿದ್ದು ಸಂಶಯಾತ್ಮ ವಿನಶ್ಯತಿ. ನೋಡಿ, ಒಂದೇನಂದ್ರೆ ನೀವು ಯಾವಾಗ ಮನಸ್ಸನ್ನ ಪ್ರಿಪೇರ್ ಮಾಡ್ತೀರಿ ನೋಡಿ, ದೇಹ ಹೇಗೆ ಅಂದ್ರೆ, ನಾನು ಎಕ್ಸಾಂಪಲ್ ಹೇಳ್ತೀನಿ. ಈಗ ನಾಲ್ಕು ವರ್ಷಗಳ ಹಿಂದೆ ಈ ದೇಹದ ತೂಕ ಐವತ್ತೆಂಟು ಕೆ ಜಿ, ಬಹಳ ಸಣ್ಣ. ಈ ಬೆಳಗ್ಗೆ ಹೊತ್ತು ಜಾಗಿಂಗ್ ವಾಕಿಂಗ್ಗೆ ಅಂತ ಒಂದು ಪ್ಯಾಂಟ್ ತಗೊಳಕ್ ಹೋದಾಗ ನನ್ನ ಜೊತೆ ನಮ್ಮ ಸಾಧಕರು ಬಂದರು. ನಮ್ಮ ಸೊಂಟದ ಸುತ್ತಳತೆ ನೋಡಿ ಪ್ಯಾಂಟ್ ಸಿಗ್ತಾನೆ ಇಲ್ಲ, ಅಷ್ಟು ಸಣ್ಣ. ಅವತ್ತು ನಿರ್ಧಾರ ಮಾಡೋದು, ಪ್ರತಿದಿನ ಅನ್ಕೊಳಕ್ ಶುರು ಮಾಡಿದ್ವು, ಇಲ್ಲ ನಾನು ನನ್ನ ದೇಹದ ತೂಕ ಅರವತ್ತೈದು ಕೆ ಜಿ ಆಗ್ತದೆ, ಅರವತ್ತೈದು ಕೆ ಜಿ ಆಗಬೇಕು. ಅದೇ ಊಟ, ಅದೇ ತಿಂಡಿ, ಅದೇ ನಿದ್ದೆ ಇರೋದು, ಅದೇನು ವ್ಯತ್ಯಾಸವಾಗಿಲ್ಲ. ತೂಕ ಜಾಸ್ತಿ ಆಗಬೇಕು ಅಂತ ಹೇಳಿ ಪ್ರತಿದಿನ ಏನು ನಾನು ಪಿಜ್ಜಾ ತಿನ್ನೋದು ಅಥವಾ ಇನ್ಯಾವುದೋ ಜಂಕ್ ಫ್ರೂಟ್ ತಿನ್ನೋದು ಮಾಡಲ್ಲ. ಸಹಜವಾಗಿ ಅವತ್ತಿಂದ ಏನಿದೆ ಅದೇ ಇದೆ. ಆದರೆ ನಾನು ಮೈಂಡಿಗೆ ಹೇಳಕ್ಕೆ ಶುರು ಮಾಡಿದೆ, ಅದೇ ಪ್ರೋಸೆಸ್ನಲ್ಲಿ ಮೈಂಡಿಗೆ ಹೇಳಕ್ಕೆ ಶುರು ಮಾಡಿದೆ, ಇವತ್ತು ನನ್ನ ದೇಹದ ತೂಕ ಅರವತ್ತಾರು ಕೆ ಜಿ. ನೀವು ನಿಮ್ಮ ಮನಸ್ಸಿಗೆ ಹೇಗೆ ತರಬೇತಿ ಕೊಡ್ತೀರೋ, ಏನು ಹೇಳ್ತೀರೋ, ಈಗ ಯು ಪಿ ಎಸ್ ಸಿ ಯಾವುದೇ ಎಕ್ಸಾಮ್ಗಾಗಲಿ, ನೀವು ಮನಸ್ಸಿಗೆ ನಾನು ಈ ಗುರಿಯನ್ನು ಮುಟ್ಟಬೇಕು ಅನ್ನುವಂಥ ಅದಕ್ಕೆ ಫಿಕ್ಸ್ ಮಾಡಿದ್ರೆ, ಆ ಸಾಫ್ಟ್ವೇರ್ನ ಸರಿಯಾಗಿ ಇನ್ಸ್ಟಾಲ್ ಮಾಡಿದ್ರೆ ಮನಸ್ಸು ಪ್ರಿಪೇರ್ ಆಗೋಕ್ಕೆ ಶುರುವಾಗ್ತದೆ, ದೇಹ ಅದಕ್ಕೆ ಸ್ಪಂದಿಸೋಕೆ ಶುರುವಾಗ್ತದೆ. ಇಷ್ಟು ಗಂಟೆ ನೀನು ಓದಲೇಬೇಕು, ಇದನ್ನು ಹೀಗೆ ಗ್ರಹಿಸಬೇಕು, ಇದಕ್ಕೆ ಹೀಗೆ ಪ್ರಿಪೇರ್ ಆಗಬೇಕು, ಮನಸ್ಸು ತನಗೆ ತಾನೇ ಪ್ರಿಪೇರ್ ಆಗ್ತದೆ.
ಹ್ಞೂ
ಯಾವಾಗ ಪ್ರಿಪೇರ್ ಆಗ್ತದೆ, ನಿಮ್ಮ ಗುರಿ ಏನಿದೆ, U P S C pass ಆಗೇ ಆಗ್ತೀರಿ, ಎಸ್ ಎಲ್ ಸಿಲಿ ಡಿಸ್ಟಿಂಕ್ಷನ್ ಬಂದೇ ಬರ್ತೀರಿ.
ಇದು ಕಷ್ಟ ಪಡಬೇಕಾ? ಕಷ್ಟ ಪಡಬೇಕಾದದ್ದಿಲ್ಲ. ನಾವು ಎಲ್ಲನೂ ಹೀಗೆ ಅನ್ಕೊಂಡ್ಬಿಟ್ಟಿದೀವಿ. ಹಣ ಮಾಡಕ್ಕೆ ಕಷ್ಟಪಡಬೇಕು, ಜೀವನ ಮಾಡಕ್ಕೆ ಕಷ್ಟಪಡಬೇಕು, ಎಲ್ಲದಕ್ಕೂ ಓದು ಓದೋದಕ್ಕೂ ಕಷ್ಟಪಡಬೇಕು.
ಹ್ಞೂ ಡಿ ಓದೋಕ್ಕೆ ಹೆಂಡತಿ ಮಕ್ಳು ನಿಭಾಯಿಸೋಕೆ ಕಷ್ಟಪಡಬೇಕು.
ನೀವು ಇದನ್ನ ಇದನ್ನು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀರಿ, ನೀವೇ ನಿಮ್ಮ ಮನಸ್ಸಿನಲ್ಲಿ ಅನ್ಕೊಂಡಿದ್ದೀರಿ ಜೀವನಕ್ಕೆ ಕಷ್ಟ. ಜೀವನ ಅಂದ್ರೆ ಏನು? ಕಷ್ಟ. ನೀವು ಯಾರನ್ನಾದ್ರೂ ಕೇಳಿ ಜೀವನ ಅಂದ್ರೆ ಏನು? ಜೀವನ ಅಂದ್ರೆ ಕಷ್ಟ.
ಅಯ್ಯೋ
ಇನ್ನೊಬ್ಬರನ್ನ ಕೇಳಿ ಜೀವನ ಅಂದ್ರೆ ಏನು? ಹೋರಾಟ ಅಂತ. ನೀವು ನಮ್ಮನ್ನು ಕೇಳಿ ಜೀವನ ಅಂದ್ರೆ ಏನು?
ಹಾಂ,
ಆನಂದ ಅಂತೀವಿ. ಜೀವನ ಅಂದ್ರೇನು? ಜ್ಞಾನ ಅಂತೀವಿ. ಜೀವನ ಅಂದ್ರೇನು? ಪ್ರೀತಿ ಅಂತೀವಿ. ಅರ್ಥ ಆಯ್ತಾ? ನೀವು ಜೀವನವನ್ನು ಒಂದು ಮುಖ ನೋಡ್ತಾ ಇದ್ದೀರಿ, ನಾವು ಜೀವನವನ್ನು ಹತ್ತು ಮುಖ ನೋಡ್ತಾ ಇದ್ದೀವಿ. ನಾವು ಕೇವಲ ಹೋರಾಟ ಅಂತ ಹೇಳಲ್ಲ. ಹಾ, ಸಣ್ಣದಾಗಿರ್ಬೋದು ಹೋರಾಟ, ಹೋರಾಟವೇ ಜೀವನ ಅಲ್ಲ. ಜೀವನ ಅಂದ್ರೆ ಪ್ರೀತಿ, ಜೀವನ ಅಂದ್ರೆ ಆನಂದ, ಜೀವನ ಅಂದ್ರೆ ಉತ್ಸಾಹ. ಹೀಗೆ ಅನ್ಕೊಳ್ಳೋಕ್ ಶುರು ಮಾಡಿ ನೀವು ಫಸ್ಟು, ಅದೇ ಬದಲಾಗ್ತದೆ ಜೀವನ. ನೀವು ದಿನನಿತ್ಯ ನೋಡಿದ್ರೆ, ಈಗ ನಿಮ್ಮನೆ ಎಕ್ಸಾಂಪಲ್ಗೆ ಯಾರನ್ನಾದ್ರೂ ಕೇಳಿದ್ರೆ ಹೇಗಿದ್ದೀರಿ ಅಂದ್ರೆ ಏನು ಹೇಳ್ತೀರಿ? ಅಯ್ಯೋ ರಾಮ ಅಂತ ಶುರು ಮಾಡೋದೇ ಅಲ್ಲಿಂದ ಅವರು.
ಅಯ್ಯೋ ಯಾಕೆ ಕೇಳ್ತೀರ,
ನೀವು ಯಾವಾಗಲಾದ್ರೂ ನನಗೆ ಫೋನ್ ಮಾಡಿ, ಯಾವಾಗ ಬೇಕಾದ್ರೂ ನನಗೆ ಸಿಕ್ಕಿ, ನಾನು ಫಸ್ಟ್ ಹೇಳೋದೆ ಹೇಗಿದ್ದೀರಿ ಅಂದರೆ ಅದ್ಭುತವಾಗಿದ್ದೀನಿ.
ಅಯ್ಯೋ ಯಾಕಪ್ಪ ಕೇಳ್ತೀಯ, ಎಷ್ಟು ತೊಂದರೆ ಇದೆ ಗೊತ್ತಾ, ಹೆಂಗಾಗೋಯ್ತು ಗೊತ್ತಾ, ಅದಾಗೋಯ್ತು, ಈ ಕತೆ ಇಲ್ಲ.
ನಮ್ದು ಆ ಕಥೆನೇ ಇಲ್ಲ. ನೀವು ಇವತ್ತಲ್ಲ, ನಮ್ಮ ನಮ್ಮ ಹಿಂದಿನಿಂದ ಎಲ್ಲ ವಾಲಂಟಿಯರ್ಸ್ನ ಕೇಳಿ ಗುರುಗಳನ್ನು ಫಸ್ಟ್ ಕೇಳಿದ್ರೆ, ಗುರುಗಳೇ ಹೇಗಿದ್ದೀರಿ ಅಂದರೆ ನಾವು ಫಸ್ಟ್ ಹೇಳೋದೆ ಅದ್ಭುತವಾಗಿದ್ದೀವಿ, ಫಸ್ಟ್ ಕ್ಲಾಸ್ ಆಗಿದ್ದೀವಿ. ಈ ಎರಡು ಶಬ್ದ ಬಿಟ್ಟು ಅಯ್ಯೋ ಅನ್ನೋ ಶಬ್ದ ಇಲ್ಲವೇ ಇಲ್ಲ ನಮ್ಮ ಇದರಲ್ಲಿ. ಯಾಕೆಂದರೆ ಜೀವನ ಅಂದರೆ ನಾವು ಯಾವುದೋ ಒಂದು ದಿಕ್ಕಲ್ಲಿ ನೋಡಲ್ಲ. ನಾವು ಏನಾಗ್ಬಿಡ್ತದೆ, ನೀವು ಮನೆ ಅಂದ ತಕ್ಷಣ ಏನನ್ನ ಮನೆ ಅಂತೀರಿ ನೀವು?
ಗೋಡೆ, ಟೈಲ್ಸು,
ಗೋಡೆ ನೋಡ್ಬಿಟ್ಟು ಮನೆ ಅಂತಾರ, ಒಂದು ರೂಮ್ ನೋಡ್ಬಿಟ್ಟು ಮನೆ ಅಂತಾರ, ಅಥವಾ ಬಚ್ಚಲ ಮನೆ ನೋಡ್ಬಿಟ್ಟು ಮನೆ ಅಂತಾರ, ಅಥವಾ ಯಾವುದೋ ಒಂದು ಕಂಬನ ನೋಡ್ಬಿಟ್ಟು ಮನೆ ಅಂತ ಹೇಳ್ತಾರ? ಮನೆ ಅಂದರೆ ಬಾಗಿಲು, ಕಾಂಪೌಂಡು, ಗೋಡೆ, ರೂಮು, ಇಷ್ಟೆಲ್ಲದರ ಜೊತೆಗೆ ಅಲ್ಲೊಂದು ನಾಲ್ಕು ಜನ ವಾಸ ಮಾಡೋ ವ್ಯಕ್ತಿ, ಇಷ್ಟೆಲ್ಲ ಇದ್ರೆ ಮನೆ ಅದು. ಇಲ್ಲದೆ ಇದ್ರೆ ಅದೊಂದು ಬಿಲ್ಡಿಂಗ್, ಇಲ್ಲದೆ ಇದ್ರೆ ಪಾಳು ಬಿದ್ದ ಮನೆ. ಒಂದು ಸುಂದರವಾದ ಮನೆ, ಒಂದು ನಿಜವಾದ ಮನೆ ಅಂತ ಹೇಳಿದ್ರೆ ಎಲ್ಲವೂ ಇರಬೇಕು. ಈಗ ಮನುಷ್ಯ ಅಂದ ತಕ್ಷಣ ಕೈ ತೋರಿಸ್ಬಿಟ್ಟು ಮನುಷ್ಯ ಅಂತಾರ, ತಲೆ ತೋರಿಸ್ಬಿಟ್ಟು ಮನುಷ್ಯ ಅಂತಾರ, ಕಾಲ್ ತೋರಿಸ್ಬಿಟ್ಟು ಮನುಷ್ಯ ಅಂತಾರೆ. ಮನುಷ್ಯ ಅಂದ್ರೇನು?
ಈ ಎಲ್ಲವೂ.
ಎಲ್ಲವೂ ಇರಬೇಕು ಅಲ್ವಾ? ಹಾಗೆ ಮನೆ ಅಂದ್ರೆ, ಹಾಗೆ ಜೀವನ ಅಂದ್ರೇನು? ಹೋರಾಟ ಅಲ್ಲ. ಜೀವನ ಅಂದ್ರೆ ಎಲ್ಲವೂ. ಅಲ್ಲಿ ಪ್ರೀತಿ ಇದೆ, ಅಲ್ಲಿ ಸ್ನೇಹ ಇದೆ, ಅಲ್ಲಿ ವಿಶ್ವಾಸ ಇದೆ, ಅಲ್ಲಿ ಧೈರ್ಯ ಇದೆ, ಅಲ್ಲಿ ಹಣ ಇದೆ, ಅಲ್ಲಿ ಸಂಬಂಧಗಳಿದೆ, ಎಲ್ಲವೂ ಸೇರಿದ್ದು ಜೀವನ. ಇವೇನು ಒಂದು ಭಾಗ ಇಲ್ಲದೆ ಇದ್ರೂ ಅದು ಜೀವನ ಅಲ್ಲ. ಮನೆಯೆಲ್ಲ ಚೆನ್ನಾಗಿದೆ, ಬಚ್ಚಲ ಮನೆನೇ ಇಲ್ಲದೆ ಹೋದ್ರೆ ಅಲ್ಲಿ ಜೀವನ ಮಾಡಕ್ಕೆ ಹೇಗೆ ಸಾಧ್ಯ? ಕಷ್ಟ ಆಗ್ತದೆ, ಎಲ್ಲಿಗೋ ಹೋಗ್ಬೇಕಾಗ್ತದೆ. ಅಡಿಗೆ ಮನೆನೇ ಇಲ್ಲದೆ ಇದ್ರೆ ಅದನ್ನ ಮನೆ ಅನ್ನಕ್ಕಾಗಲ್ಲ, ಹೋಟೆಲ್ ಪ್ರತಿನಿತ್ಯ ಹೋಟೆಲ್ಗೆ ಹೋಗ್ಬೇಕಾಗಲ್ಲ. ಹಾಗೆ ಜೀವನ ಅಂದ್ರೆ ಯಾವುದೋ ಒಂದಲ್ಲ, ಹಿಡಿಯಾದದ್ದು ಜೀವನ. ಇದನ್ನು ಹೇಳದೆ ಅಧ್ಯಾತ್ಮ.
ಯಾವುದೋ ಒಂದು ವಿಧಾನದಲ್ಲಿ ನೋಡಬೇಡ. ಅಧ್ಯಾತ್ಮ ಅಂದ್ರೆ ನಿನ್ನ ಜೀವನದ ಪಾಠ ಕಲಿಸುವಂತ ಒಂದು ಮಾರ್ಗ. ಜೀವನ ಅಂದ್ರೆ ಎಲ್ಲವೂ ಒಳಗೊಂಡದ್ದು ಜೀವನ, ಯಾವುದೋ ಒಂದು ಜೀವನ ಅಲ್ಲ. ಇದನ್ನು ಮನುಷ್ಯ ಅರ್ಥ ಮಾಡ್ಕೋಬೇಕು. ಇದನ್ನ ಅರ್ಥ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಅವನ ಗುರಿ ತಲುಪಲಿಕ್ಕೆ ಅವನಿಗೆ ದಾರಿ ಸಿಗ್ತಾ ಹೋಗ್ತದೆ. ನೀವು ಒಂದನ್ನು ಹಿಡ್ಕೊಂಡಾಗ ಕಷ್ಟ,
ಮತ್ತು ಒಂದರಲ್ಲಿ ಯಶಸ್ವಿ ಆದ ಮಾತ್ರಕ್ಕೆ ಅದು ಯಶಸ್ಸು ಕೂಡ ಅಲ್ಲ.
ಸಾಧ್ಯನೇ ಇಲ್ಲ. ಯಾರನ್ನಾದ್ರೂ ಕೇಳಿ ಯಶಸ್ಸು ಅಂದ್ರೆ ಏನು ಅಂತ.
ಹಾಗೆ ಏನು ಯಶಸ್ಸು?
ಹಣ ಸಿಕ್ಕಿದ ತಕ್ಷಣ ಯಶಸ್ಸು ಅಂತ ಹೇಳ್ತೀರಾ? ಎಷ್ಟೋ ಜನ ಹಣ ಇದ್ದವ್ರು ಇವತ್ತು ಒದ್ದಾಡ್ತಾ ಇರೋರು ನೋಡ್ತಾ ಇದೀವಿ. ಯಶಸ್ಸು ಅಂದ್ರೆ ಆತ್ಮತೃಪ್ತಿ ಅಂತ ನನ್ನ ಪ್ರಕಾರ. ಏನಿದೆಯೋ ಇಲ್ವೋ, ನೀವು ಸಂತೋಷವಾಗಿದ್ದೀರಾ, ಆತ್ಮತೃಪ್ತಿಯಿಂದ ಇದ್ದೀರಾ, ಅದು ನಿಜವಾದ ಯಶಸ್ಸು.
ಹಣ ಮಾಡಿರಲೇಬೇಕು ಅಂತಿಲ್ಲ,
ಏನಿಲ್ಲ, ಆದ್ರೆ ಹಣ ಬೇಕು, ನಾವು ಅದ್ರ ವಿರೋಧ ಅಂತೂ ಖಂಡಿತ ಅಲ್ಲ, ಹಾಗೆ ಅನ್ಕೊಂಬಿಡ್ಬೇಡಿ ದಯವಿಟ್ಟು.
ಎಲ್ಲ ಬಿಟ್ಬಿಡಿ, ದಾನ ಮಾಡಿಬಿಡಿ, ಕೊಟ್ಬಿಡಿ,
ಏ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ನಾವು ಹೇಳೋದು ನಮ್ಮ ಸಾಧಕರಿಗೆ ಹೇಳ್ತೀವಿ, ಸಮೃದ್ಧಿಯಾದ ಜೀವನ ಮಾಡಬೇಕು. ಇದು ಕೊರತೆ ಇದಿಲ್ಲ ಅನ್ನೋ ಸ್ಥಿತಿ ಬರಬಾರ್ದು, ಸಮೃದ್ಧವಾಗಿರಬೇಕು.
ಹ್ಞೂ
ಎಲ್ಲವೂ ಸಮೃದ್ಧ ಇದ್ದಾಗಲೇ ನೋಡಿ, ಮನುಷ್ಯನಾಗಿ ಹುಟ್ಟಿರೋದೇ ಎಲ್ಲವನ್ನು ಅನುಭವಿಸ್ಲಿಕ್ಕೆ ಬಂದಿದೀವಿ ನಾವು. ನಾನು ಅದು ಬೇಡ ಮಾಡಲ್ಲ, ಇದನ್ನು ಮಾಡಲ್ಲ ಅಂದ್ರೆ ಮತ್ತೆ ಇನ್ನೊಂದು ಜನ್ಮ. ನಾವು ಹೇಳ್ತೀವಿ, ನಾವು ಕರ್ಮ ಸಿದ್ಧಾಂತವನ್ನು ನಂಬ್ತೀವಿ. ಭಾರತದಲ್ಲಿ ಕರ್ಮ ಸಿದ್ಧಾಂತವನ್ನು ನಂಬ್ತೀವಿ. ಅಂದ್ರೆ ಮನುಷ್ಯನಾಗಿ ಹುಟ್ಟಿದ್ದೆ ಏನೋ ಕರ್ಮ ನಾವು ಮಾಡಿದ್ದೀವಿ, ಅದನ್ನು ಕಳ್ಕೊಳಕ್ ಬಂದಿದ್ದೀವಿ. ನಾನೇನೋ ಕರ್ಮ ಮಾಡಿದ್ದೀನಿ, ಈಗ ಅದನ್ನು ಕಳ್ಕೊಳಕ್ ಬಂದು ಈ ಸಾಧನ ಮಾರ್ಗದಲ್ಲಿ ಹೋಗ್ತಾ ಇದ್ದೀನಿ. ನಾನು ಇದನ್ನು ಮಾಡಲ್ಲ ಅಂತ ಕೂತ್ರೆ ಮತ್ತೆ ಹಿಂದೆ ಇನ್ನೊಂದು ಜನ್ಮ ಎತ್ತಬೇಕು ಅನ್ನೋದು ನಮ್ಮ ಸಿದ್ಧಾಂತ, ನಮ್ಮ ಒಂದು ನಂಬಿಕೆ. ಅದಿದೆಯೋ ಇಲ್ವೋ ಅದು ಬೇರೆ ವಿಷಯ ಅದು.
ಬೇರೆ ಬೇರೆ ಚಿಂತನೆ ಅದು.
ಆದರೆ ನಮ್ಮ ನಂಬಿಕೆ ಒಳ್ಳೇದು ಮಾಡಿದ್ದಕ್ಕೆ ಒಳ್ಳೇದಾಗಿದೆ, ಕೆಟ್ಟದ್ದು ಮಾಡಿದ್ದಕ್ಕೆ ಕೆಟ್ಟದ್ದಾಗಿದೆ. ಹಿಂದಿನ ಜನ್ಮದಲ್ಲಿ ಏನೋ ಮಾಡಿದ್ದೀನಿ, ಈ ಜನ್ಮದಲ್ಲಿ ಅದನ್ನು ತೀರ್ಸಕ್ ಬಂದಿದ್ದೀನಿ. ಹಾಗಾಗಿ ತೀರ್ಸಕ್ ಬಂದ ಮೇಲೆ ನಾನು ಅದನ್ನು ಮಾಡಲ್ಲ, ಇದನ್ನು ಮಾಡಲ್ಲ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಕೆಟ್ಟದ್ದು, ಇದು ಒಳ್ಳೇದು, ಈ ಚರ್ಚೆ ಮಾಡ್ಕೊಂಡು ಕೂತ್ಕೊಂಡು ನೀನು ಮತ್ತೆ ಬಂಧನಕ್ಕೆ ಸಿಗ ಹಾಕೊಂಡ್ರೆ, ಆ ಅನ್ವಾಂಟೆಡ್ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಅದನ್ನು ತೀರ್ಸಕ್ಕೆ ಇನ್ನೊಂದು ಜನ್ಮ ಮತ್ತೆ ಹುಟ್ಟಬೇಕಾಗ್ತದೆ. ಹಾಗಾಗಿ ನಿನ್ನ ಜೀವನವನ್ನು ಸಮೃದ್ಧಿಗೊಳಿಸ್ಕೊ, ಎಲ್ಲ ದಿಕ್ಕಿನಲ್ಲೂ ಬೆಳಿ. ಸಾಯ್ಬೇಕಾದ್ರೆ ಕೊನೆಯಲ್ಲಿ ನಾನು ಇದನ್ನೇನೋ ಮಾಡಬೇಕಾಗಿತ್ತು ಅಂತ ಕೊರಗಬೇಡ. ಸಾಯ್ಬೇಕಾದ್ರೆ ನನ್ನ ಜೀವನ ಸಾರ್ಥಕ ಆಯಿತು, ಅಥವಾ ಇನ್ಯಾರಿಗೋ ಮೋಸ ಮಾಡದೆ ಅಂತನೂ ಕೊನೆಗಳಿಗೆನಲ್ಲಿ ಅಯ್ಯಯ್ಯೋ ನನ್ನ ಜೀವನ ಈ ಥರ ಬದುಕ್ಬಿಟ್ನಲ್ಲ ಅಂತ ಅನ್ಸ್ಬಾರ್ದು ನಮಗೆ. ಸಾಯ್ಬೇಕಾದ್ರೆ ಡೆತ್ ಬೆಡ್ ಮೇಲೆ ನಮಗನ್ಸ್ಬೇಕು, ನನ್ನ ಜೀವನ ಅದ್ಭುತ, ಈ ಕ್ಷಣಕ್ಕೆ ನಂಗೆ ಸಾವು ಬಂದ್ರು ಯೋಚನೆ ಇಲ್ಲದೆ ಏ ಸಾವೇ ಬಾ, ನಾನು ಸಿದ್ಧನಿದ್ದೀನಿ, ನನ್ನ ಜೀವನ ಸಾರ್ಥಕವಾಗಿದೆ, ಇನ್ನು ಬದುಕಿ ನಾನು ಮಾಡಬೇಕಾದದ್ದೇನೂ ಇಲ್ಲ, ಇನ್ನು ಇದ್ದು ನಾನು ಮಾಡುವಂಥದ್ದೇನಿಲ್ಲ, ಎಲ್ಲವನ್ನು ಮಾಡಿ ಆಯ್ತು, ಎಲ್ಲವನ್ನು ಅನುಭವಿಸಾಯ್ತು, ಇನ್ನು ನಾನು ಸಿದ್ಧನಿದ್ದೇನೆ ಬಾ ಅನ್ನೋ ರೀತಿನಲ್ಲಿ ಇರಬೇಕು ನಮ್ಮ ಜೀವನ. ಹಾಗೆ ಬದುಕಬೇಕು ಅಂತ.
ಈ ರಿಗ್ರೆಟ್ಸ್ಗಳು, ವಿಷಾದಗಳು, ಯಾವುದೋ ಆಸೆಗಳು, ಅದು ಅಂದರೆ ಮೆಮೊರೀಸ್ ಇರಬೇಕು, ಈ ಡ್ರೀಮ್ಸ್ ಇರಬಾರ್ದು ಸಾಯೋ ಟೈಮಲ್ಲಿ.
ಏನೂ ಇರಬಾರ್ದು, ಇರಬಾರ್ದು. ಫುಲ್ಫಿಲ್ ಮಾಡ್ಕೊಳ್ಳಿ ಈಗಲೇ ಅಂತ. ಹಣ ಮಾಡಬೇಕಾ ಮಾಡಿ, ಮದುವೆ ಆಗ್ಬೇಕಾ ಆಗಿ, ಎಲ್ಲದರ ನಡುವೆ ಒಂಚೂರು ಅಧ್ಯಾತ್ಮದಲ್ಲೂ ಇರಿ, ಆಗ ಫುಲ್ಫಿಲ್ನೆಸ್ ಬರ್ತದೆ. ಅಧ್ಯಾತ್ಮ ಇಲ್ಲದೇ ಇದ್ರೆ ಏನಾಗ್ತದೆ, ನೀವು ಒಂದು ಸಾವಿರ ಕೋಟಿ ಮಾಡಿದ್ರೆ ಹತ್ತು ವರ್ಷ ಆದ್ಮೇಲೆ ಅನಿಸ್ತದೆ ಇನ್ನೊಂದು ಸಾವಿರ ಕೋಟಿ ಮಾಡಬೇಕು ಅಂತ. ಸಾಯ್ಬೇಕಾದ್ರೂ ಅನಿಸ್ತದೆ, ಅಯ್ಯಯ್ಯೋ ನಾನು ಆ ವ್ಯಕ್ತಿ ಥರ ಬದುಕಲಿಕ್ಕೆ ಆಗ್ಲಿಲ್ವಲ್ಲ, ಇನ್ನೊಂದು ಐದು ಸಾವಿರ ಕೋಟಿ ಮಾಡಿ ಸಾಯ್ಬೇಕಾಗಿತ್ತು ಅಂತ ಡೆತ್ ಬೆಡ್ ಮೇಲೆ ವಯಸ್ಸಾದ ಮೇಲೂ ಅನ್ಸಕ್ಕೆ ಶುರುವಾಗ್ತದೆ. ಹಾಗೆ ಅಧ್ಯಾತ್ಮವನ್ನು ಜೊತೆಗಿಟ್ಕೊಳ್ಳಿ, ಏನು ಸಿಕ್ಕಿದ್ರು ಅದರಲ್ಲಿ ತೃಪ್ತಿಯನ್ನ ಕಾಣ್ತೀರಿ. ನೋಡಿ, ನನ್ನ ಜೀವನ, ನಾನು ವೈಯಕ್ತಿಕವಾಗಿ ಹೇಳಿದ್ರಿ, ನನ್ನ ಜೀವನ ಅದ್ಭುತ. ಬೇರೆಯವ್ರಿಗೆ ಏನೋ ಕೊರತೆ ಕಾಣಿಸ್ಬೋದು, ಅದು ಅವ್ರ ಕೊರತೆ. ಆದರೆ ನಮ್ಮ ಜೀವನ, ನಮ್ಮ ಬದುಕು ಅದ್ಭುತವಾಗಿದೆ, ಯಾವ ಕೊರತೆಗಳು ಇಲ್ಲ. ಆದರೆ ಮಾಡಬೇಕು ಇಷ್ಟೇನಾಗಾದ್ರೆ ಹೇಗೆ ಕೂತಿರ್ತೀರ? ಇಲ್ಲ, ಮಾಡಬೇಕಾದದ್ದು ಬೇಕಾದಷ್ಟಿದೆ, ಅದು ಆಗ್ತಾ ಹೋಗ್ತದೆ, ಮಾಡ್ತಾ ಹೋಗೋಣ. ದೊಡ್ಡ ಕನಸಿದೆ, ಜನಾಂಗಕ್ಕೆ ಇನ್ನೂ ಏನಾದರೂ ಮಾಡಬೇಕು ಅಂತ. ಆದರೆ ಕೊರಗಿದೆಯಾ? ಕೊರಗಿಲ್ಲ.
ಈ ಮ್ಯಾನೇಜ್ಮೆಂಟ್ ಥಿಯರಿ ಎಲ್ಲ ಬಂದಮೇಲೆ ಮ್ಯಾನಿಫೆಸ್ಟೇಷನ್ ಬಗ್ಗೆ ತುಂಬ ಮಾತಾಡ್ತಾರೆ.
ನೋಡಿ, ಅದು ಒಂದು ಸಣ್ಣ ಭಾಗ, ಅದೇ ಎಲ್ಲವೂ ಅಲ್ಲ. ಆದರೆ ನಿಮ್ಮ ಮನಸ್ಥಿತಿಯನ್ನು ಹೇಗೆ ಇಟ್ಕೋಬೇಕು, ಬರೀ ಬೇಕು ಅನ್ನೋದ್ರಲ್ಲಿ ಮಾತ್ರ ಅಲ್ಲ, ಇರೋದ್ರಲ್ಲೂ ನಿಮ್ಮ ಮನಸ್ಥಿತಿ ಚೆನ್ನಾಗಿರ್ಬೇಕಲ್ವ ಅದನ್ನು ಅನುಭವಿಸ್ಬೇಕಾದ್ರೆ. ಈಗ ಏನಿದೆಯೋ ಒಂದು ಹೊತ್ತು ಊಟನೇ ನಿಮಗೆ ಅನುಭವಿಸಕ್ಕಾಗಲ್ಲ ಅಂದ್ರೆ ಮೂರು ಹೊತ್ತು ಊಟಿನ ಬಗ್ಗೆ ಏನ್ ಮ್ಯಾನಿಫೆಸ್ಟ್ ಮಾಡ್ತೀರಿ ನೀವು? ಎಸ್, ಅದೂ ಬೇಕು, ಇದು ಬೇಕು, ಇದು ಸಾಧಿಸಬೇಕು ಅನ್ನೋಂಥ ಮ್ಯಾನಿಫೆಸ್ಟೇಷನ್ ಏನಿದೆ ಅದೂ ಬೇಕು. The same time ಈಗಿರುವ ನಮ್ಮ ಜೀವನವನ್ನು ಉತ್ತಮವಾಗಿ ಅನುಭವಿಸುವುದನ್ನು ನಾವು ಕಲಿಬೇಕು. ಮನೋಶಕ್ತಿಯ ಉದ್ದೇಶ ಕೇವಲ ಬೇಕು ಬೇಕು ಅನ್ನೋದ್ರಲ್ಲೇ ಕಳೆಯುವುದಲ್ಲ, ಇರುವುದನ್ನು ಹೇಗೆ ಚೆನ್ನಾಗಿ ನಾವು ಅನುಭವಿಸ್ಲಿಕ್ಕೆ ನಮ್ಮ ಮನಸ್ಥಿತಿಯನ್ನು ಇಟ್ಕೋಬೇಕು. ನಾನು ಅದಕ್ಕೆ ಹೇಳಿದೆ, ನಾವು ಬರೀ ಹಣ ಮಾಡೋದನ್ನು ಹೇಳ್ಕೊಡಲ್ಲ, ನಾನು ಬಿಸ್ನೆಸ್ ಮ್ಯಾನೇಜ್ಮೆಂಟರ್ ಅಲ್ಲ,
ಹ್ಞೂ ಮನಿ ಮ್ಯಾನೇಜ್ಮೆಂಟ್ ಕೋರ್ಸ್ ಅಲ್ಲ, ಹಾಂ,
ಕೋರ್ಸ್ ಅಲ್ಲ ಇದು. ಇದು ನಿಮ್ಮ ಜೀವನವನ್ನು ಹಿಡಿಯಾಗಿ ಮ್ಯಾನೇಜ್ ಮಾಡೋದು ಹೇಗೆ, ನಿಮ್ಮ ದಿನಚರಿ ಹೇಗಿರಬೇಕು, ನಿಮ್ಮ ಮನಸ್ಥಿತಿ ಹೇಗಿರಬೇಕು, ನಿಮ್ಮ ಜೀವನವನ್ನು ಹೇಗೆ ನಡೆಸ್ಕೊಂಡು ಹೋಗಬೇಕಾದ್ರೆ ಏನೇನು ಮುಖ್ಯವಾದ ಅಂಶಗಳು ಬೇಕು. ಇಲ್ಲದೆ ಇರೋದನ್ನ ಏನು ಹೇಳುವಂಥದ್ದೇನಿಲ್ಲ, ಭಗವಂತ ಎಲ್ಲವನ್ನೂ ಎಲ್ರಿಗೂ ಕೊಟ್ಟಿದ್ದಾನೆ. ಆದರೆ ಅದನ್ನ ನೆನಪಿಸುವ, ಎಚ್ಚರಿಸುವ, ಸ್ಪಷ್ಟಪಡಿಸುವ ಕೋರ್ಸ್ ಮನೋಶಕ್ತಿ.
ವಾವ್, ಇದು ಯಾವಾಗಿದೆ ಕೋರ್ಸ್ ಇದು?
ಇದು ಬೆಂಗಳೂರಿನಲ್ಲಿ ಅಕ್ಟೋಬರ್ ಹನ್ನೆರಡನೇ ತಾರೀಕು ಟೌನ್ ಹಾಲ್ ಅನ್ನುವಂಥ ಜಾಗದಲ್ಲಿ ನಡೀತಾ ಇದೆ.
ಹ್ಞೂ
ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಈ ಕೋರ್ಸ್ ನಡೀತಾ ಇದೆ. ನನಗನ್ಸೋದು ಯಾರ್ಯಾರು ಯಾವುದೋ ಒಂದು ಸಾಧನೆಯಲ್ಲ, ಜೀವನವನ್ನೇ ಹಲವಾರು ದೃಷ್ಟಿಕೋನದಿಂದ ಗುರಿಯನ್ನು ಮುಟ್ಟಬೇಕು ಅಂತ ಯಾರಿದ್ದೀರಿ ಭಾಗಿಯಾಗಿ ಖಂಡಿತ ಅದು ನಿಮಗೊಂದು ಕೀಲಿಕೈ ಆಗ್ತದೆ. ನಮ್ಮ ಉದ್ದೇಶ ಏನು? ಪ್ರತಿ ಸರಿ ನಮ್ಮನ್ನು ಫಾಲೋ ಮಾಡಲಿ, ನಮ್ಮನ್ನೇ ಅನುಸರಿಸಲಿ ಅನ್ನೋದು ನಮ್ಮ ಉದ್ದೇಶ ಅಲ್ಲ. ನಮ್ಮ ಉದ್ದೇಶ ಏನು ಅಂದರೆ ಒಂದ್ಸರಿ ಒಂದ್ಸರಿ ಅಟೆಂಡ್ ಆದರೆ ಅವ್ರಿಗೊಂದು ಕೀಲಿಕೈ ಕೊಟ್ಬಿಡ್ಬೇಕು, ಒಂದು ಟೂಲ್ ಕೊಟ್ಬಿಡ್ಬೇಕು. ಇನ್ನು ಅವ್ರು ಅದನ್ನು ಜೀವನದಲ್ಲಿ ಹೇಗೆ ಅಡಾಪ್ಟ್ ಮಾಡ್ಕೊಳ್ತಾ ಹೋಗಬೇಕು, ಆ ಮಾರ್ಗವನ್ನು ಪೂರ್ಣವಾಗಿ ಹೇಳಿಕೊಡುವಂಥ ಪ್ರಯತ್ನ. ಯಾರಿಗೆ ಸೂಕ್ಷ್ಮ ಮತಿಗಳಿದೆ ಬೇಕಾದಷ್ಟಾಯ್ತು ಅವ್ರಿಗೆ, ನಾವು ಅಲ್ಲಿ ಕೊಡುವಂಥ ವಿಷಯ ಬೇಕಾದಷ್ಟಾಗ್ತದೆ.
ಈ ಕೆಲವರು ಕೇಳ್ತಾರೆ, ನೋಡಿ ಗುರುಗಳೇ, ನೀವು ಹೇಳೋದು ಯಾರೋ ಬಹಳ ಬುದ್ಧಿವಂತರಿಗೆ ಓದೋರ್ಗೆ ಅರ್ಥ ಆಗ್ಬೋದು, ನಾನೇನು ಓದಿಲ್ಲ, ಐದನೇ ಕ್ಲಾಸ್ ಆರನೇ ಕ್ಲಾಸ್ ಅಥವಾ ಹತ್ತನೇ ಕ್ಲಾಸು ಹಿಂಗಿದ್ದೀನಿ ನಾನು, ಅಥವಾ ಶಾಲೆಗೆ ಹೋಗಿಲ್ಲ, ನಂಗೆ ನೀವು ಹೇಳೋ ವಿಚಾರ ಅರ್ಥ ಆಗಲ್ಲ, ಅಥವಾ ಯಶಸ್ಸಿಗೆ ಶಿಕ್ಷಣ ಬೇಕೇ ಬೇಕು ಅನ್ನೋರ್ಗೆ ಏನು ಹೇಳ್ತೀರಿ?
ಅವಶ್ಯಕತೆ ಇಲ್ಲ.
ನಾವು ಸಹರ ಸರಳವಾದಂತಹ ಸಹಜವಾದಂಥ ಭಾಷೆನಲ್ಲಿ ಹೇಳುವಂಥದ್ದು. ಯಾರಿಗೂ ಓದ್ಲಿಕ್ಕೆ ಬರಲ್ಲ, ಬರೆಯಕ್ಕೆ ಬರದೇ ಇದ್ರೂ ಅಡ್ಡಿ ಇಲ್ಲ, ಬಂದರೆ ಇನ್ನೂ ಉತ್ತಮವಾದದ್ದು. ಆದರೆ ನಾವು ಹೇಳೋದನ್ನ ಅರ್ಥ ಮಾಡ್ಕೊಳ್ತಾರೆ, ಗ್ರಹಿಸ್ತಾರೆ, ಗ್ರಹಿಕಾ ಶಕ್ತಿ ಇದ್ರೆ ಸಾಕು, ಅವರೆಲ್ಲರೂ ಭಾಗವಹಿಸಬಹುದು. ನಾವು ಹಾಗಾಗಿ ಹೇಳ್ತೀವಿ, ವಿಶೇಷವಾಗಿ ವಿದ್ಯಾರ್ಥಿಗಳು ಹೆಚ್ಚು ಭಾಗವಹಿಸಬೇಕು ಈ ಮನೋಶಕ್ತಿಗೆ. ಯಾಕೆಂದ್ರೆ ನಾವು ಚಿಕ್ಕ ವಯಸ್ಸಿನಲ್ಲಿ ಯಾವ ಗುರಿಯನ್ನು ಹೇಗೆ ಇಟ್ಕೋಬೇಕು ಅನ್ನೋದೇ ನಮಗೆ ಅರ್ಥವಾಗ್ತಿರ್ಲಿಲ್ಲ, ನಮಗೆ ಹೇಳೋರಿರ್ಲಿಲ್ಲ, ತಿಳುವಳಿಕೆ ಹೇಳೋರಿರ್ಲಿಲ್ಲ. ಹಾಗಾಗಿ ನನಗೆ ಅನ್ಕೋ ಅನ್ಸೋದು ವಿಶೇಷವಾಗಿ ವಿದ್ಯಾರ್ಥಿಗಳು, ಎಲ್ಲ ರೀತಿಯ ವಿದ್ಯಾರ್ಥಿಗಳು, ಮತ್ತು ಆ ವಿದ್ಯಾರ್ಥಿಗಳಿಗೆ ಅನುಕೂಲ ಆದರೆ ಮನೆಯಲ್ಲಿ ಆ ಪಾಸಿಟಿವ್ನೆಸ್ ಇರಲ್ಲ. ಈಗ ನಾವು ವರ್ಕ್ಶಾಪ್ನಲ್ಲಿ ಹೀಗೆ ಮನಸ್ಥಿತಿ ಇಟ್ಕೊಳ್ಳಿ, ಹೀಗೆ ಮಾಡಿ, ಗುರಿ ನಿರ್ಣಯ ಈ ರೀತಿಯಾಗಿ ಮಾಡಿ, ಹೀಗೆ ಗುರಿ ನಿರ್ಣಯವನ್ನು ಮಾಡಿದರೆ ಹೀಗೆ ನೀವು ತಲುಪ್ಲಿಕ್ಕೆ ಆಗ್ತದೆ. ಎಲ್ಲೂ ಹೇಳ್ತೀವಿ, ಮನೆಗೆ ಹೋದ್ರೆ ಅವ್ರು ಹೇಳ್ತಾರೆ, ಅಪ್ಪ ಅಮ್ಮ ಹೇಳ್ತಾರೆ, ಕಂಡಿದ್ದೀನಿ ನಿನ್ನನ್ನು, ಏನು ನಿರ್ಣಯ ಅಂತೆ, ಏನೋ ದೊಡ್ಡ ಗುರಿ ಅಂತೆ, ಅದೆಲ್ಲ ಆಗದೇ ಇರೋ ಕೆಲಸ, ಸುಮ್ಮನೆ ತೆಪ್ಪಗಿರು ಅಂತ. ಹಾಗಾಗಿ ನಾ ಹೇಳ್ತೀನಿ, ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ತಂದೆ ತಾಯಿ ಕಡ್ಡಾಯವಾಗಿ ಭಾಗವಹಿಸಬೇಕು. ಪ್ರತಿಯೊಬ್ಬರು ಯಾವುದೇ ಉದ್ದಿಮೆ ಇರಲಿ, ಯಾವುದೇ ವ್ಯವಹಾರದಲ್ಲಿರಲಿ, ವಿಶೇಷವಾಗಿ ತಂದೆ ತಾಯಿ ಇರಲಿ, ವಿಶೇಷವಾಗಿ ಅದರ ಜೊತೆಗೆ ಶಿಕ್ಷಕರು, ಇವರು ಎಲ್ರಿಗೂ ಕೂಡ ಅನುಕೂಲಕರವಾದದ್ದು ಮತ್ತು ಒಂದು ಒಳ್ಳೆಯ ಜ್ಞಾನ ಸಿಗುವಂತಹ, ಮಾರ್ಗದರ್ಶನ ಸಿಗುವಂತಹ ಒಂದು ಕಾರ್ಯಾಗಾರ ಈ ಮನೋಶಕ್ತಿ ಕಾರ್ಯಾಗಾರ.
ಹ್ಞೂ ಹ್ಞೂ ಆದರೆ ವಯಸ್ಸಿನ ಅಂತರ ಏನಾದ್ರು ಇದೆಯಾ? ಅಂದರೆ ಏನು
ಒಂದು ನಾವು ಹೇಳೋದನ್ನು ಅರ್ಥ ಮಾಡ್ಕೊಳ್ಳೋ ಉದ್ದೇಶದಿಂದಾಗಿ ಹದಿನಾಲ್ಕು ವರ್ಷ ಮೇಲ್ಪಟ್ಟವರಾದರೆ, ಯಾಕೆಂದರೆ ಕುತ್ಕೋಬೇಕು ಜೊತೆಗೆ, ಮತ್ತು ನಾವು ಹೇಳೋದನ್ನು ಅರ್ಥ ಮಾಡ್ಕೋಬೇಕು, ಆ ದೃಷ್ಟಿಯಿಂದ ಹದಿನಾಲ್ಕು ವರ್ಷ ಮೇಲ್ಪಟ್ಟ ಯಾರು ಬೇಕಾದರೂ ಈ ಕಾರ್ಯಾಗಾರಕ್ಕೆ ಭಾಗವಹಿಸಬಹುದು.
ಮ್ಯಾಕ್ಸಿಮಮ್ ಏಜ್ ಏನು ಲಿಮಿಟ್ ಇಲ್ಲ?
ಇಲ್ಲ, ಅದೇನಿಲ್ಲ.
ಹ್ಞೂ ಹ್ಞೂ
ಹದಿನಾಲ್ಕು ವರ್ಷ ಮೇಲ್ಪಟ್ಟು ಯಾವುದೇ ವಯಸ್ಸಿನವರು ಭಾಗವಹಿಸಬಹುದು. ನಾವು ಕೇಳಿದ್ದೀವಿ, ಲೀಲಾ ಪ್ಯಾಲೇಸ್ ಇರ್ಬೋದು ಬಹುಶಃ ಹೋಟೆಲ್, ಅವರು ಅರವತ್ತನೇ ವಯಸ್ಸಿನಲ್ಲಿ ಅದನ್ನು ಶುರು ಮಾಡಿದ್ದಂತೆ.
ಓ ಹೌದಾ?
ಹಾ, ಹಾಗಾಗಿ ಯಾವುದೇ ವಯಸ್ಸಿನ ಲಿಮಿಟ್ ಅಂದರೆ ಅರ್ಥ ಮಾಡ್ಕೊಳ್ಳೋ ಉದ್ದೇಶದಿಂದ ಹದಿನಾಲ್ಕು ವರ್ಷದ ಮೇಲ್ಪಟ್ಟು ಸಾಧಿಸಬೇಕು, ಜೀವನವನ್ನು ಇನ್ನೂ ಉತ್ತಮ ಮಾಡ್ಕೋಬೇಕು.
ಓ
ನೋಡ್ರಿ, ಇವತ್ತು ಹೇಗೆ ಬದುಕ್ತಾ ಇದ್ದೀವಿ, ನಾಳೆ ನಮ್ಮ ಜೀವನ ಹಾಗಿರಬಾರ್ದು ಅಂತ ನಾ ಹೇಳೋದು. ನಾಳೆ ಇನ್ನೂ ಉತ್ತಮವಾಗಬೇಕು, ಮುಂದಿನ ವರ್ಷ ಇನ್ನೂ ಉತ್ತಮವಾಗಬೇಕು. ನಾವು ಹಿಂದೆ ತಿರುಗಿ ನೋಡಿದ್ರೆ ನಮ್ಮ ಜೀವನ ಅದ್ಭುತ ಅಂತ ಅನ್ಸ್ಬೇಕು ನಮಗೆ. ಹಾಗೆ ಅದ್ಭುತ ಮಾಡ್ಕೋಬೇಕು ಅಂತ ಯಾರ್ಯಾರಿದ್ದೀರೋ ಅವ್ರೆಲ್ರಿಗೂ ಮುಕ್ತ ಅವಕಾಶ. ದಯವಿಟ್ಟು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಅಂತ.
ಆಮೇಲೆ ಇನ್ನೂ ಕೆಲವರು ಪ್ರಶ್ನೆ ಕೇಳಬಹುದು ನಿಮಗೆ, ಈ ಕೋರ್ಸ್ಗಳು ಅಥವಾ ಈ ತರಬೇತಿಗಳು ಇವುಗಳನ್ನು ಅಟೆಂಡ್ ಆಗದಿರೋರು ಯಾರು ನೆಮ್ಮದಿಯಾಗಿ ಸುಖವಾಗಿ ಬದುಕಿಲ್ವಾ ಅಂತ ಪ್ರಶ್ನೆ ಕೇಳ್ಬೋದು.
ಬದುಕಿದ್ದಾರೆ ಅವರು, ಬೇರೆ ಬೇರೆ ವಿಧಾನದಲ್ಲಿ ಬೇರೆ ಬೇರೆ ತಿಳುವಳಿಕೆಯಿಂದ ಬದುಕಿರಬಹುದು. ನಾ ಹೇಳೋದು, ನಾ ಹೇಳದ್ನಲ್ಲ, ಇವತ್ತಿದ್ದ ಹಾಗೆ ನಾಳೆ ನಮ್ದು ಜೀವನ ಇರಬಾರದು ಅಂತ. ಹಾಗೆ ಇಲ್ಲೂ ಸಿಗಬಹುದು ಅಂತ, ನಿಮಗೆ ಬೇರೆ ಕಡೆನೂ ಸಿಕ್ಕಿರಬಹುದು, ಅಥವಾ ನಿಮ್ಮ ತಂದೆ ತಾಯಿಯಿಂದನೂ ಸಿಕ್ಕಿರಬಹುದು. ಆದರೆ ಇನ್ನೂ ಹೆಚ್ಚು ಜ್ಞಾನ ಅನ್ನೋದು ನೋಡಿ ಸಾಗರ.
ನಾವೇನು ಹೇಳ್ತೀವಿ ನಮಗಿಂತ ಹೇಳೋರು ಇರ್ತಾರೆ, ಅಥವಾ ನಮಗಿಂತ ಕಡಿಮೆ ಹೇಳೋರು ಇರ್ತಾರೆ. ಬೇರೆ ಬೇರೆ ಥರದ ವಿಧಾನಗಳಿದೆ. ಹಾಗಾಗಿ ನಿಮಗೆ ಇನ್ನೂ ಜ್ಞಾನವನ್ನು ಪಡಿಬೇಕು ಅಂತಿದ್ರೆ, ಇನ್ನೂ ಹೆಚ್ಚು ತಿಳಿಬೇಕು ಅಂತಿದ್ರೆ ಜೀವನದ ಬಗ್ಗೆ, ಉದ್ದೇಶದ ಬಗ್ಗೆ, ಗುರಿಯ ಬಗ್ಗೆ ಇದು ಒಂದು ಸಹಾಯ ಆಗಬಹುದು. ಇದೇ ಪರ್ಮನೆಂಟ್, ಇದೇ ಅಲ್ಟಿಮೇಟ್ ನಾವು ಹೇಳೋದೇ ಇಲ್ಲ. ಇದು ನಿಮಗೆ ಸಹಾಯವಾಗಬಹುದು.
ಒಟ್ಟು ಮನುಷ್ಯನ ಬದುಕು ಅಥವಾ ಮನುಷ್ಯನ ಸಂತೋಷ, ಆತ್ಮಸಂತೋಷ, ಆರ್ಥಿಕ ಸಂತೋಷ, ಕೌಟುಂಬಿಕ ಸಂತೋಷ ಎಲ್ಲದಕ್ಕೂ ಮನಸ್ಸೇ ಮೂಲ.
ಮನಸ್ಸೇ ಮೂಲ. ಮನೆಯೇವ ಮನುಷ್ಯಾಣಂ ಕಾರಣಂ ಬಂದ ಮೋಕ್ಷಯೋ. ಮನಸ್ಸೇ ಎಲ್ಲದಕ್ಕೂ ಕಾರಣ. ನೀವು ಮನಸ್ಸನ್ನು ಚೆನ್ನಾಗಿಟ್ಕೊಳ್ಳಿ. ಹೇಳದ್ನಲ್ಲ, ಮನಸ್ಥಿತಿ ಚೆನ್ನಾಗಿದ್ರೆ ಮನಸ್ಥಿತಿ ಚೆನ್ನಾಗಾಗ್ತದೆ. ಮನೆಯ ಸ್ಥಿತಿ ಚೆನ್ನಾಗಾಗಬೇಕಾದ್ರೆ ಮನದ ಸ್ಥಿತಿ ಚೆನ್ನಾಗಿ ಇಟ್ಕೋಬೇಕು. ಇಟ್ಕೊಳ್ಳಿ, ಆಮೇಲೆ ಮಡದಿನೂ ಚೆನ್ನಾಗಾಗ್ತದೆ. ಮನೆ ಮನ ಚೆನ್ನಾಗಿದ್ರೆ ಮನೆ ಚೆನ್ನಾಗಿರ್ತದೆ, ಮನೆ ಚೆನ್ನಾಗಿದ್ರೆ ಮಡದಿ ಚೆನ್ನಾಗಿರ್ತದೆ. ಹಾಗಾಗಿ ಎಲ್ಲರೂ ಭಾಗವಹಿಸಿ ಅಂತ.
ಆಮೇಲೆ ನಮ್ಮ ಈಗ ಯಾರೋ ಒಬ್ಬರಿಗೆ, ಮನೆಯ ಯಾರೋ ಒಬ್ಬರಿಗೆ ಮನಸ್ಥಿತಿ ಚೆನ್ನಾಗಿದೆ, ಸಕಾರಾತ್ಮಕವಾಗಿದೆ ಅಂತ ಇಟ್ಕೊಳ್ಳೋಣ, ಅದು ಪಸರಿಸುತ್ತಾ ಇಡೀ ಕುಟುಂಬದಲ್ಲೂ ನಕಾರಾತ್ಮಕವಾಗಿದ್ದಾಗ ಯಾರೋ ಒಬ್ಬರದ್ದು ಚೆನ್ನಾಗಿದ್ರೆ ಅದು ಪಸರಿಸ್ತಾ ಹೋಗುತ್ತದು, ಅವ್ರಿಗದು ಟ್ರಾನ್ಸ್ಫರ್ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಹೌದು. ನೋಡಿ, ನಮ್ಮ ಸಾಧಕರು ಹೇಳ್ತಾರೆ, ನಮ್ಮ ಶಕ್ತಿಕ್ರಿಯಾ ಅಂತ ಇನ್ನೊಂದು ಅಡ್ವಾನ್ಸ್ಡ್ ಕೋರ್ಸ್ ಇದೆ. ಒಂದೊಂದು ಯಾರಿಗೆ ಅಂದರೆ ಕೆಲವರಿಗೆ ಟೆನ್ ಎಮ್ ಜಿ ಮಾತ್ರ ಸಾಕು ಗುಣ ಆಗಲಿಕ್ಕೆ, ಕೆಲವರಿಗೆ ಫಿಫ್ಟಿ ಎಮ್ ಜಿ ಬೇಕು, ಕೆಲವರಿಗೆ ಇನ್ಸುಲಿನೇ ಬೇಕು, ಹೈ ಡೋಸ್ ಬೇಕಾಗ್ತದೆ.
ಕೆಲವ್ರಿಗೆ ಡೈರೆಕ್ಟ್ ಇನ್ಸುಲಿನೇ ಬೇಕು, ಕೆಲವ್ರಿಗೆ ಇನ್ಸುಲಿನೇ ಬೇಕು.
ಎಲ್ಲರೂ ಮನಸ್ಥಿತಿಗಳು ಬೇರೆ ಬೇರೆ ಇರೋದ್ರಿಂದ, ದೇಹಸ್ಥಿತಿ ಬೇರೆ ಬೇರೆ ಇರೋದ್ರಿಂದ ಇದೇ ಅಲ್ಟಿಮೇಟ್ ಅಂತ ಹೇಳೋಕ್ಕಾಗೋದಿಲ್ಲ.
ಹ್ಞೂ
ಆದರೆ ನಮ್ಮ ಸಾಧಕರು ಹೇಳ್ತಾರೆ, ಗುರುಗಳ ನಮ್ಮ ಮನೆಯಲ್ಲಿ ಈ ಕ್ರಿಯೆ, ಈ ಧ್ಯಾನ ಮಾಡೋದಕ್ಕೆ ಮುಂಚೆ ಇದ್ದದ್ದಕ್ಕೂ ನನ್ನ ಹೆಂಡತಿ ನನ್ನ ಮಾತು ಕೇಳ್ತಿರ್ಲಿಲ್ಲ, ಕೇಳೋಕೆ ಶುರುವಾಗಿದೆ. ನಾವು ಮೊದಲೇ ಹೇಳ್ದಾಗೆ ಇದಕ್ಕೆ ನೂರಾರು ಉದಾಹರಣೆ ಕೊಡಬಹುದು. ಅದು ಹೆಸರು ಹೇಳಿದ್ರೆ ಸರಿ ಹೋಗಲ್ಲ ಅನ್ನೋದಕ್ಕೋಸ್ಕರ ಹೇಳ್ತಾ ಇಲ್ಲ. ನಿಮಗೆ ನೂರಾರು ಉದಾಹರಣೆಗಳು, ಮನೆಯಲ್ಲಿ ಎಂತೆಂತಹ ಕೆಟ್ಟ ಸ್ಥಿತಿಗಳಿತ್ತು, ಒಬ್ಬ ಸಾಧಕ ಅವ್ರ ಮನೆಯಲ್ಲ ಶುರು ಮಾಡಿದ್ದಕ್ಕೆ, ಆ ಕ್ರಿಯೆಯನ್ನು ಶುರು ಮಾಡಿದ್ದಕ್ಕೆ ಇಡೀ ಮನೆ ಬದಲಾಗಿದೆ, ಪಾಸಿಟಿವ್ನೆಸ್ ಬಂದಿದೆ. ನೋಡಿ, ದೇವಸ್ಥಾನಕ್ಕೆ ಹೋದ ತಕ್ಷಣ ಹೇಗೆ ಪಾಸಿಟಿವ್ ಆಗ್ತದೆ, ಸುತ್ತಮುತ್ತಲು ಇದ್ದವರು ಹೇಗೆ ನೀವು ಆ ದೇವಸ್ಥಾನದ ಹತ್ರಕ್ಕೆ ಹೋಗ್ತಾ ಇದ್ದ ಹಾಗೇನೆ ನಿಮಗೊಂದು ಪಾಸಿಟಿವ್, ಆ ಹೂವಿನ ವಾತಾವರಣದ ಗಂಧದ ಪರಿಮಳ ಮತ್ತು ಅಲ್ಲಿ ಜನಗಳ ಪಾಸಿಟಿವ್ ಮೈಂಡ್ ಸೆಟ್ಟಿಂದಾಗಿ ಇಡೀ ವಾತಾವರಣ ಹೇಗೆ ಚೇಂಜ್ ಆಗ್ತದೋ, ನಿಮ್ಮ ಮನೆಯಲ್ಲಿ ಒಬ್ಬ ಸಾಧಕ ಆದರೆ ಇಡೀ ಮನೆಯಲ್ಲಿ ಆಟೋಮೆಟಿಕಲಿ ಪಾಸಿಟಿವ್ನೆಸ್ ಬರ್ತದೆ.
ಹ್ಞೂ
ಹೇಗೆ ಮನೆಯಲ್ಲಿ ಒಬ್ಬ ರೋಗಿ ಇದ್ದರೆ, ದೀರ್ಘಕಾಲ ಒಬ್ಬ ರೋಗಿ ಇದ್ದರೆ ನೋಡಿ, ಮನೆಗೆ ಒಳಗೆ ಎಂಟ್ರಿ ಆಗ್ತಾ ಇದ್ದಾಗೆ ಮನೆಗೆ ಬನ್ನ ಆಸ್ಪತ್ರೆಗೆ ಬನ್ನ ಅಂತ ಶುರು ಆಗ್ತದೆ. ಯಾಕೆಂದರೆ ಮೆಡಿಸಿನ್ ಸ್ಮೆಲ್, ಆ ವಾತಾವರಣ ಮತ್ತು ಆ ಶುಶ್ರೂಷೆ ಮಾಡಿ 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 ಮನೆಯವರ ಮನಸ್ಥಿತಿ ಎಲ್ಲವೂ ರೋಗಿಷ್ಠರ ರೀತಿ ಆಗ್ತದೆ. ಇದು ಶಬ್ದ ಸರಿಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಆ ಮನಸ್ಥಿತಿ ಆಗ್ಬಿಡ್ತದೆ. ಅದೇ ಒಬ್ಬ ಅದೇ ರೀತಿಯಾಗಿ ಒಬ್ಬ ಆರೋಗ್ಯವಂತ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಪ್ರತಿನಿತ್ಯ ವ್ಯಾಯಾಮಕ್ಕೆ ಹೊರಡಕ್ಕೆ ಶುರು ಮಾಡಲಿ, ಇಡೀ ಮನೆಯವರು ಇದೆ ಅಟ್ಲೀಸ್ಟ್ ನಾಲ್ಕು ಗಂಟೆಗೆ ಎದ್ದರೆ ಇವ್ರು ಐದು ಗಂಟೆಗೆ ಆದರೂ ಏಳಕ್ಕೆ ಶುರು ಆಗ್ತದೆ. ಇಡೀ ಮನೆಯ ವಾತಾವರಣ ಪಾಸಿಟಿವ್ ಆಗಕ್ಕೆ ಶುರು ಆಗ್ತದೆ. ಯಾರೋ ಒಬ್ಬರು ಧನಾತ್ಮಕವಾಗಿ ಇಚ್ಛಾಶಕ್ತಿ ಉಳ್ಳವರಿದ್ದರೆ ಇಡೀ ಮನೆಯವರ ಹಂಡ್ರೆಡ್ ಪರ್ಸೆಂಟ್ ಮನಸ್ಥಿತಿ ಬದಲಾಗ್ತದೆ.
ಸೊ ಹಾಗಾಗಿ ಒಂದು ಎಕ್ಸಾಂಪಲ್ ಕೂಡ ಸೆಟ್ ಮಾಡೋಕ್ಕೆ ಸಾಧ್ಯ ಇದೆ.
ಖಂಡಿತ ಸಾಧ್ಯ ಇದು.
So it's a pure skill.
S, ಯೋಗ ಅಂದ್ರೂ ಅದೇ. ಯೋಗ ಅಂದ್ರೆ ಏನು? ಕರ್ಮಸು ಕೌಶಲಂ.
ಆ.
ನಿರಂತರವಾಗಿ ಸ್ಕಿಲ್ ಅನ್ನ ಸಾಧಿಸೋದೇನಿದೆ ಅದೇ ಯೋಗ. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳುವಂಥದ್ದು ಯೋಗ ಅಂದ್ರೇನು? ಕರ್ಮಸು ಕೌಶಲಂ. ನಿರಂತರ ನಿನ್ನ ನೈಪುಣ್ಯತೆಯನ್ನು ಗಳಿಸ್ತಾ ಹೋಗೋದೇ ಯೋಗ, ಕೂತ್ಕೊಳ್ಳೋದಲ್ಲ ಅಂತ.